ನಿಮ್ಮಂಥವ್ರು ಇರ್ಬೇಕು ಜಗತ್ತಲ್ಲಿ, ಚೆನ್ನಾಗಿರ್ಬೇಕು.
ಓವಾ.
ಎಷ್ಟು ಜಮೀನಿದೆ ನಿಮ್ಗೆ?
ನಮಗೆ ಜಮೀನು ಬರೀ 20 ಕುಂಟೆ ಮೇಡಮ್. ನಾ ಇದೆಲ್ಲ ಲೀಸ್ಗೆ ಮಾಡ್ತಾ ಇರೋದಿಲ್ಲ.
ಬರೀ ಅರ್ಧ ಎಕರೆ ಮಾತ್ರ ಅಂತೆ ಪಾಪ.
ನಮ್ದು ಇರೋದು 20 ಕುಂಟೆ, 5 ಎಕರೆ ಲೀಸ್ ಮಾಡ್ಕೊಂಡಿದ್ದೀನಿ.
ಹಾ.
ಇದು ಲೀಜನೆ. ಮೊದಲು ಮೇಲ್ಗಡೆ ಇತ್ತು, 5 ವರ್ಷ ಕೊಟ್ಟಿದ್ರೆ ಬಿಡಿಸ್ಬಿಟ್ರು ಅವರು. ಮತ್ತೆ ಈಗ ಬಂದು ಇಲ್ಲಿ ಕಟ್ಟಿದ್ದು, ಇದೊಂದು ಫಾರ್ಮ್ ಕಟ್ಟಿದ್ದು, ಈಗ ಮತ್ತೆ ರೀಸೆಂಟ್ ಕಟ್ಟಿರೋದು. ಮತ್ತೆ ನಾನು 5 ಎಕರೆ ಲೀಸ್ ಮಾಡ್ಕೊಂಡು ಈಗ ದೇಶಿ ತಳಿ ಭತ್ತ ಹಾಕಿದ್ದೀನಿ.
ಇವಾಗ ಎಲ್ಲಿ ಯಾವ ಇದು ಟ್ಯಾಂಕ್ ಇದೆ?
ಹಾಂ,
ಎರೆಜಲ ಎಲ್ಲ.
ಎರೆಹುಳು ಎರೆಹುಳು
ಎರೆಜಲ ಬನ್ನಿ ಮೇಡಮ್. ಇದಕ್ಕೆ ಯಾರೋ ಒಬ್ಬರು ಬಂದಿದ್ದಾರೆ, ಈ ಪಾರ್ಟಿಗಳು ಬಂದಿದ್ದಾರೆ. ಎಲ್ಲಿಯವರ ಇವರು? ಈ ಎರೆಹುಳ ಕೊಡ್ಲಿಕ್ಕೆ ನೋಡಿ, ಎರೆಹುಳ ತೆಗೆದಿಟ್ಟಿದ್ದೀನಿ ನೋಡಿ.
ಎಲ್ಲ ತೊಟ್ಟಿಗಳು ಮಾಡ್ಕೊಂಡು ಮಾದರಿಯಾಗಿ ಮಾಡಿದ್ದಾರೆ.
ಈಗ ಮಾಡ್ತೀವಿ ಸರ್ ತೊಟ್ಟಿಗಳು.
ಇವ್ರು ತಗೊಳಕ್ ಬಂದಿದ್ದಾರೆ ಇವರು.
ಎರೆಹುಳುಗಳ.
ನೀವು ಎಲ್ಲಿಂದ ಬಂದಿದ್ದೀರಿ ಹೇಳಿ ಸರ್?
ಮೇಡಮ್ ರಾಜೇಶ್ವರಿ ಅಂತ ಡೆಲ್ಲಿಯಿಂದ ಬಂದಿದ್ದಾರೆ, ರೂರಲ್ ಡೆವಲಪ್ಮೆಂಟ್ ಡೈರೆಕ್ಟರ್.
ನಮಸ್ತೆ ನಮಸ್ತೆ. ಹೇಗ್ ಗೊತ್ತಾಯ್ತು ನಿಮ್ಗೆ?
ಹೇಳಿ, ಮಾತಾಡಿ ಯಾರು.
ಯೂಟ್ಯೂಬ್ ಅಲ್ಲಿ ಏನಕ್ಕೆ ಆಕಾಶವಾಣಿ?
ಮೈನ್ ಎರೆಹುಳು ವಾಟರ್ ಮಾಡಿ ರೈಸ್, ರಾಗಿ ಮತ್ತೆ ರಾಗಿ ಯೂಟ್ಯೂಬ್.
ಆ ಸಿಸ್ಟಮ್ ಎಲ್ಲಿ ನೋಡಿದ್ರಿ? ಯಾರ ಹತ್ರ ನೋಡಿದ್ರಿ ಅಂತ?
ನಿಮ್ ಒಂದು
ನಮ್ಮ
ಯೂಟ್ಯೂಬ್ ಚಾನಲ್.
ಯೂಟ್ಯೂಬಲ್ಲಿ ಜಾಸ್ತಿ ಇದ್ದಾರೆ, ಸಿಕ್ಕಾಪಟ್ಟೆ ಇದಾರೆ.
ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಹೋಗಿದೆ ಮೇಡಮ್. ಪ್ರತಿ ಜಿಲ್ಲೆಯಲ್ಲಿ ನನ್ನ 100-200 ಜನ ಇದ್ದಾರೆ ಮಿನಿಮಮ್ ಹೇಳ್ತಾರೆ. ಕಡಿಮೆ ಅಂದ್ರೆ ಯಾವ ಜಿಲ್ಲೆಗೆ ಹೋಗಿ ಕೇಳಿ, 100 ಜನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿಸಿದ್ದೀನಿ. ಯಾರು ಬಂದ್ರು ಬಿಡಲ್ಲ. ಇವ್ರಿಗೆಲ್ಲ ಬೆಳಗ್ಗೆನೆ ಬಂದ್ರು, ಇವರೆಲ್ಲ ಟ್ರೈನಿಂಗ್ ಕೊಟ್ಟು ಇದು ಮಾಡ್ತಿದ್ದೀನಿ. ಯಾರು ಬಂದ್ರು ಟ್ರೈನಿಂಗ್ ಮತ್ತೆ ಹುಳ ಕಳೆದು ಕೊಡಲ್ಲ, ಗೊಬ್ಬರ ಕಳೆದು 90 ಭಾಗ ಬಂದು ನೋಡಿ ಅಂತ ಹೇಳ್ತೀನಿ. ನೋಡಿ ನೆಕ್ಸ್ಟ್ ತಗೊಂಡು ಹೋಗೋದು.
ಸೊ ಅಲ್ಲಿ ಅವರೇ ಮಾಡ್ಕೊಳ್ಳಿ ಅಂತ ನೀವು ಉತ್ತೇಜನ ಮಾಡ್ತಾ ಇದ್ದೀರಿ.
ಹೌದೌದು. ಅಂದ್ರೆ ನಾವು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ನಮ್ದು. ಮಿನಿಮಮ್ ಒಂದು ತಿಂಗಳಿನಲ್ಲಿ ಒಂದು 100-150 ಕೆಜಿ ಎರೆಹುಳ ಮಾರ್ತೀನಿ, ಒಂದು 15 ಟನ್ನು ಗೊಬ್ಬರ ಮಾರ್ತೀನಿ. ಮತ್ತೆ ಆ ಟ್ಯಾಂಕ್ ಇದೆ ನೋಡಿ ಡ್ರಮ್ಗಳು, ಅದೆಲ್ಲ ನೆಕ್ಸ್ಟ್ ಮಂತ್ ಇರಲ್ಲ. ಒಂದು 10,000 ರೂಪಾಯಿ ಕ್ಯಾನ ಖಾಲಿ ಆಗುತ್ತೆ ವರ್ಮಿ ವಸ್ತು. ಮತ್ತೆ ಜೀವಾಮೃತ ಮಾಡ್ತೀನಿ, ಪಂಚಗವ್ಯ ಮಾಡ್ತೀನಿ, ಅಗ್ನಿಅಸ್ತ್ರ ಮಾಡಿಸ್ಕೊಡ್ತೀನಿ.
ಎಲ್ಲಿ ನಿಮ್ಗೆ ಟ್ರೈನಿಂಗ್ ಸಿಕ್ತು?
ನಾನು ಈಗ 95ರಿಂದ 2000 KSRTC ಇದ್ದೆ. ನನಗೆ ಕೆಲಸ ಅಂದ್ರೆ ಇಷ್ಟ ಇರಲಿಲ್ಲ, ಕೆಲಸ ಬಿಟ್ಟೆ. ಬಿಟ್ಟು ಹೀಗೆ ಮಾಡ್ಕೊಂಡು ಹಸು ಸಾಕೊಂಡಾಗ 2000 ಇಸ್ವಿನಲ್ಲಿ KRS ನೀರು ನಿಂತೋಗ್ತು.
ತುಂಬಾ ಒಳ್ಳೆ ಕೆಲಸ ಮಾಡಿದ್ಯ ಪ್ರಯತ್ನ ಮಾಡಿ.
ಆಗ ಸಾಲ ಮಾಡ್ಕೊಂಡು ಬೆಂಗಳೂರು ಸೇರ್ಬಿಟ್ಟೆ. ಅಲ್ಲಿ ಹಾಗೆ ಸ್ವಲ್ಪ ಸಂಪಾದನೆ ಮಾಡೋದು, ಹಸುಗಳು ತೆಗೆದು ತೆಗೆದು ಬಿಡೋದು, ಮತ್ತೆ ಆ ತರ ಮಾಡ್ಕೊಂಡು ಮಾಡ್ಕೊಂಡು.
ಬಾವ ನಿಂತ್ಕೋ ಪಕ್ಕದಲ್ಲಿ.
ಈಗ ನಿಮ್ಮ ಇದನ್ನು ಮುಖ್ಯ ರೈತ ಮಹಿಳೆಯಾಗಿ ನೀವು ಏನ್ ಟ್ರೈನಿಂಗ್ ತಗೊಂಡಿದ್ದೀರಿ?
ಹೌದು
ಏನಿಲ್ಲ ಮೇಡಮ್, ಇವ್ರು ಮಾಡ್ತಾರಲ್ಲ ಅದನ್ನ ನೋಡ್ಕೊಂಡು ನಾವು ಮಾಡ್ತಾ ಇದೀವಿ ಅಷ್ಟೇ.
ಕೃಷಿ ಇಲಾಖೆಯಿಂದ ಏನು ಟ್ರೈನಿಂಗು ಅಥವಾ ಎಕ್ಸ್ಪೋಜರ್ ವಿಸಿಟ್?
ನಾವೆಲ್ಲೂ ಟ್ರೈ ಅದೆಲ್ಲ ಹೋಗ್ತಾ ಇರ್ತೀವಿ ಮೇಡಮ್. ಕೃಷಿ ಇಲಾಖೆ ಮತ್ತೆ GKVK ಬೆಂಗಳೂರಿಗೆ ಹೋಗ್ತಾ ಇರ್ತೀವಿ, ನಮ್ಮ VC ಫಾರ್ಮ್ಗೆಲ್ಲ ಹೋಗ್ತಾ ಇರ್ತೀವಿ, ಸುತ್ತೂರ್ಗೆ ಹೋಗ್ತಾ ಇರ್ತೀವಿ, ಎಲ್ಲ ಕಡೆ ಹೋಗ್ತಾ ಇರ್ತೀವಿ.
ಹ್ಮ್
ನಮ್ಗೆ ಇದು ಯಾವ ತರ ಪ್ರೇರಣೆ ಅಂದ್ರೆ, ನಾವು ಆಕಾಶವಾಣಿ ಕೇಳ್ತೀವಿ.
ಮೇಡಮ್, ಮತ್ತೆ
ಹ್ಮ್
ಬಿಂದು ಮಾಧವ ಒಡವೆ ಅಂದ್ಬಿಟ್ಟು ನಬಾರ್ಡ್ ಅಧಿಕಾರಿ ಒಬ್ರು ಪರಿಚಯ ಆದ್ರು ನಮ್ಗೆ, ಬಿಂದು ಮಾಧವ ಒಡವೆ ಅಂತ.
ಜಾಸ್ತಿ ಆಕಾಶವಾಣಿ ಕೇಳ್ತೀರಾ? ಹಾ.
ಅವರು ನಮ್ಗೆ ಆಕಾಶವಾಣಿನ ಪರಿಚಯ ಮಾಡಿಸ್ಕೊಟ್ರು. ಇವಾಗ ಒಂದ್ 10 ವರ್ಷ ಆಯ್ತು ನಾವು ಆಕಾಶವಾಣಿ ಕೇಳಕ್ ಸ್ಟಾರ್ಟ್ ಮಾಡಿ. ಅವತ್ತಿಂದ ಈಚೆಗೆ ಇದನ್ನ ಮಾಡ್ತಾ ಇರೋದು ನಾವು.
ಈಗ ನಿಮ್ಗೇನೆ ಡಿಮ್ಯಾಂಡ್ ತುಂಬಾ ಇದೆ.
ತುಂಬಾ ಡಿಮ್ಯಾಂಡ್ ಇದೆ,
ಹಾ,
ನಿಮ್ಗೇನ್
ಕೊಡ್ಲಿಕ್ಕೆ ಆಗುತ್ತೆ. ನಮ್ದು 2 ತಿಂಗಳು 3 ತಿಂಗಳು ಬುಕ್ ಆಗುತ್ತೆ ಗೊಬ್ಬರ ಹಾಕೆಲ್ಲ.
ಅಲ್ಲಿ ಕೇಳಿ ಮಿಕ್ಕೆ ಶಿವಣ್ಣ
ಮತ್ತೆ ನಮ್ಮ ಕಸ್ಟಮರ್ ಇದುವರೆಗೂ ಈಗ 10-15 ವರ್ಷ ಯಾರಿದ್ದಾರೆ ಪ್ಲಸ್ ಆಗಿರೋದು ಮೈನಸ್ ಆಗಿಲ್ಲ. ಮತ್ತೆ ನಮ್ಮದ್ರ ಬಗ್ಗೆ ಒಂದು ನೆಗೆಟಿವ್ ವರ್ಡ್ ಬಂದಿಲ್ಲ.
ಒಂದೇ ಚಿಕ್ಕನಪುರ ನಮ್ಮ ಕನಕಪುರ ಯಶೋಲತಾ ಅವ್ರ ಗಂಡ ನಾಗರಾಜ.
ನಿಮ್ ನಂತರ ಬಿಡ್ತಾರೆ ಸುಮ್ಮನೆ ಅಲ್ಲ, ನಿಮ್ ಗೊಬ್ಬರ ಚೆನ್ನಾಗಿಲ್ಲ ಅಂತ ವರ್ಡ್ ಬಂದಿಲ್ಲ ನನಗೆ.
ಮತ್ತೆ ನಮಗೆ ಇಲ್ಲಿ ಇಂಟರ್ ಸ್ಟೇಟ್ ಇಂದೆಲ್ಲ ಬಂದಿದ್ದಾರೆ. ಮತ್ತೆ ನಮ್ದು ರಾಜ್ಯ ಮಟ್ಟ ಸಲಹಾ ಸಮಿತಿ ಡೈರೆಕ್ಟರ್ ಮಾಡ್ಕೊಂಡಿದ್ರು. ಮತ್ತೆ ತಿಂಗಳಲ್ಲಿ ನಮಗೆ ನಾಲ್ಕೈದು, ಈಗ ನೆನ್ನೆ ಮೊನ್ನೆ GKV class ಇತ್ತು ನಮ್ದು.
ನಾನು ಡೆಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ರು ಮೇಡಮ್.
ಡೆಲ್ಲಿ ಹೋಗಿದ್ದಾರೆ, ಗುಜರಾತ್ ಹೋಗಿದ್ದಾರೆ, ಮಹಾರಾಷ್ಟ್ರ ಹೋಗಿದ್ದಾರೆ, ತಮಿಳ್
ಡೆಲ್ಲಿ
ಯಾವ ಇದ್ರಿಂದ ಬಂದಿದೆ?
ಕೃಷಿ ಇಲಾಖೆಯಲ್ಲಿ ನಂದು ರಾಜ್ಯ ಮಟ್ಟದ ಸಲಹಾ ಸಮಿತಿ ಡೈರೆಕ್ಟರ್ ಮಾಡ್ಕೊಂಡಿದ್ರು, ಮೆಂಬರ್ ಮಾಡ್ಕೊಂಡು ಡೆಲ್ಲಿ ಕರ್ಕೊಂಡ್ ಬಂದಿದ್ರು 2015ರಲ್ಲಿ.
ಡೈರೆಕ್ಟರ್ ಮಾಡ್ಕೊಂಡಿದ್ರು. ಮತ್ತೆ ಮೇಡಮ್, ನಮ್ಮ ಡೆಲ್ಲಿನಲ್ಲಿ ಮಿನಿಸ್ಟರ್ ಆಫ್ ಅಗ್ರಿಕಲ್ಚರ್ ನಮ್ದು ಬುಕ್ ಪ್ರಿಂಟ್ ಆಗಿದೆ. 2021 ಸಾಲಿನಲ್ಲಿ ನಮ್ಮ ಸಕ್ಸಸ್ಫುಲ್ ಸ್ಟೋರಿ ಪ್ರಿಂಟ್ ಆಗಿದೆ.
ಮತ್ತೆ 2020ರಲ್ಲಿ ಗುಜರಾತ್ ಹೋಗಿದ್ದು, ಒಂದ್ ವಾರ ಟೂರ್ ಮಾಡಿದ್ರು, ಕರ್ಕೊಂಡು ಹೋಗಿದ್ರು.
ಒಂದ್ ತಿಂಗ್ಳಿಗೆ ಎಷ್ಟು ಟನ್ ಮಾಡ್ತೀರಿ?
15ರಿಂದ 20 ಟನ್ ಮೇಡಮ್. ಅಂದ್ರೆ ನಾವು ಕ್ವಾಲಿಟಿ ಕೊಡೋದ್ರಿಂದ ಮಾಡ್ಬೋದು, ನಾವು ಆ ಗೇಜ್ ಬಿಟ್ಟು ಹೋಗ್ತಾ ಇಲ್ಲ. ನಮ್ದು ನಮ್ಮ ಸರ್ಕಲ್ ಏನಿದೆ ಆ ಸರ್ಕಲ್ ಒಳಗಡೆ ಇದೀವಿ. ಇನ್ನೂ ಮಾಡ್ಬೋದು, ಡಿಮ್ಯಾಂಡ್ ನೋಡಿದ್ರೆ ಮಾಡ್ಬೋದು, ಮಾಡಕ್ ಆಗ್ತಾ ಇಲ್ಲ ನಮಗೆ.
ಯಾಕೆ ಎಕ್ಸ್ಟೆಂಡ್ ಮಾಡಿ?
ಕ್ವಾಲಿಟಿ ಎಕ್ಸ್ಟೆಂಡ್ ಮಾಡೋದಿಲ್ಲ, ಕ್ವಾಲಿಟಿ ಇದು ಒಂಥರ
ಮತ್ತೆ
ಕ್ವಾಲಿಟಿ ಮೇಂಟೈನ್
ನ್ಯಾಚುರಲ್ ಪ್ರೋಸೆಸ್ ಸಿಗುತ್ತೆ ಅಂದ್ರೆ ಪ್ರೋಸೆಸ್ ಸರ್ಕಲ್ ಆಗಿ ಬರ್ಬೇಕಿದು.
ಮೇಡಮ್ ರಾ ಮೆಟೀರಿಯಲ್ ಅಷ್ಟು ಸಿಗ್ಬೇಕಲ್ಲ, ಅದೆಲ್ಲ ಮಾಡ್ಬೇಕು ನಾವು.
ಇಮಿಡಿಯೇಟ್ ಆಗಿ ಫ್ಯಾಕ್ಟ್ರಿ ತರ ಹೊಡೆದು ಕೊಡೋದಲ್ಲ ಇದು.
ಹೌದೌದು, ಕಷ್ಟ ಇದೆ ಹೇಳಪ್ಪ, ಹುಳನೇ ತಿಂದು ಮಾಡ್ತಾ
ತಿಂದು ಮಾಡ್ಬೋದು ಅಂದ್ರೆ
ಹುಳ ತಿಂದು ಗೊಬ್ಬರ ಮಾಡ್ಬೇಕು.
ಇದೆಯಲ್ಲ.
ಈಗ ವ್ಯತ್ಯಾಸ ತಿಳ್ಕೊಳ್ಳಿ. ಈಗ ನಾಟಿ ಕೋಳಿ ಮೊಟ್ಟೆ 1000 ಕಡಿಮೆ.
ಹೌದೌದು. ಅಲ್ಲ, ಅಂದ್ರೆ ಇದನ್ನ ಇವಾಗ ಇಷ್ಟು ಮಾಡಿದೀರಲ್ಲ, ಈ ತರದ ಇನ್ನೊಂದು ಯೂನಿಟ್
ಆಗಲ್ಲ ಮೇಡಮ್, ಕ್ವಾಲಿಟಿ ಹೊರಟೋಗುತ್ತೆ ಜಾಸ್ತಿ ಆದಷ್ಟು, ಮೇಂಟೆನೆನ್ಸ್ ಕಷ್ಟ.
ಮೇಂಟೈನ್ ಮಾಡೋರು ಬೇಕು.
ನೀವ್ ಇನ್ನ ಇಟ್ಕೊಳ್ಳಿ ಕೆಲ್ಸಕ್ಕೆ.
ಲೇಬರ್ ಇರೋದೇ ಇವ್ರಿಬ್ರು, ಲೇಬರ್ ತಗೊಳಲ್ಲ ಅವರು.
ಲೇಬರ್ ಇರಿ ಮೇಡಮ್, ಅಲ್ಲಲ್ಲ ಲೇಬರ್ ಮೇಡಮ್ ತಕೊಂಡ್ರು ಏನಾಗುತ್ತೆ ಗೊತ್ತೇ ಈಗ?
ಹಾ, ಅಲ್ಲ, ಈಗ
ತ್ಯಾಜ್ಯ ವಸ್ತುಗಳು ಸಿಗ್ಬೇಕಲ್ಲ ಮೇಡಮ್, ಜಾಸ್ತಿ.
ಅದು ಕಷ್ಟವಾಗುತ್ತೆ ಹೇಳಪ್ಪ,
ಏನಾಗುತ್ತೆ, ನೀವೊಬ್ರು ಎಂಟರ್ಪ್ರಿನರ್ ಆಲ್ರೆಡಿ, ನೀವೊಬ್ರು
ಲೇಬರ್ದೇ
ಹಾ
ಎಂಟರ್ಪ್ರಿನರ್ ಉದ್ಯಮಿ ಆಗಿದ್ದೀರಿ. ನೀವ್ ಇದ್ರ ಜೊತೆಗೆ ನೀವು ಉದ್ಯೋಗ ಸೃಷ್ಟಿನೂ ಮಾಡ್ಬೇಕು.
ಮಾಡಿದ್ವಿ ಮೇಡಮ್.
ನಿಮ್ಮಂಥವ್ರು ಇರ್ಬೇಕು ಜಗತ್ತಲ್ಲಿ.
ಉದ್ಯಮಿ ಜೊತೆಗೆ ಉದ್ಯೋಗ ಸೃಷ್ಟಿನೂ ಮಾಡ್ಬೇಕು.
ಹೌದೌದು
ಇನ್ನೊಂದ್ 5 ಜನ 10 ಜನಕ್ಕೆ ಏನಾದ್ರು ಕೆಲಸ ತಗೊಂಡು.
ಕೊಟ್ಟು ಈಗ ಆಲ್ರೆಡಿ ನಮ್ಮಲ್ಲಿ ಒಂದು 10 ಜನ ವರ್ಕರ್ ಇದ್ದಾರೆ. ಮತ್ತೆ ಅವ್ರಿಗೆ ಗಾಡಿ ಹೊಡಿಯಕ್ಕೆ, ಯಾವಾಗ ಗಾಡಿ ಹೊಡಿತಾರೆ, ನಮಗೆ ಜಮೀನ್ ಬರೀ 20 ಗುಂಟೆ
ಬೇಕು ಬೇಕು.
ಟ್ರ್ಯಾಕ್ಟರ್ ಅವರು ಅವರೆಲ್ಲ ಇರ್ತಾರೆ.
ತುಂಬಲಿಕ್ಕೆ ಇದೆಲ್ಲ ಲೀಸ್ ಸೆನ್ಸಿಟಿವ್ ನಾವು ಮಾಡ್ತೀವಿ.
4 ಎಕರೆ ಮಾತ್ರ ಅಂತ ಮೇಂಟೈನ್ ಮಾಡೋದು, ಗೊಬ್ಬರ ತೆಗೆಯೋದು, ಎರೆಹುಳ ತೆಗೆಯೋದು, ಇದು
ಯಾಕಂದ್ರೆ ಇದು ಅವ್ರಿಗೆ ಗೊತ್ತಾಗಲ್ಲ. ನಮ್ದು ಇರೋದು 20 ಗುಂಟೆ, 5 ಎಕರೆ ಲೀಸ್ ಮಾಡ್ಕೊಂಡಿದ್ದೀನಿ. ಲೇಬರ್ ಬಿಟ್ಟು ಕ್ವಾಲಿಟಿ ಕಳೆದು ಮೇಲ್ಗಡೆ ಆಯ್ತು. 5 ವರ್ಷ ಅದರಿಂದ ನಾವು ಮತ್ತೆ ಈಗ ಬಂದು ಎಲ್ಲ ರೆಡಿ ಇದೆ.
ಈಗ ರೆಡಿ ಇದೆಯಾ ಯಾವ್ದಾದ್ರು?
ಇದೊಂದು ಫಾರ್ಮ್ ಕಟ್ಟಿದ್ದು, ಈಗ ಮತ್ತೆ ರೀಸೆಂಟ್ ಕಟ್ಟಿದ್ದೀನಿ. ಮತ್ತೆ ನಾನು 5 ಎಕರೆ ಲೀಸ್ ಮಾಡ್ಕೊಂಡು ಈಗ ದೇಶಿ ತಳಿ ಭತ್ತ ಹಾಕಿದ್ದೀನಿ
ಸ್ಟೇಜ್ ಬೈ ಸ್ಟೇಜ್. ಇವಾಗ ಇದು ಯಾವ್ದು ಟ್ಯಾಂಕ್ ಇದು?
ನೋಡಿ ಮೇಡಮ್. ಹಾಂ, ಕೇರಳ
ಇದು ರೆಡಿ ಇದೆ ಈಗ.
ಎಲ್ಲ ರೆಡಿ. ಈಗ ಯಾರೋ ಒಬ್ರು ಬಂದಿದ್ದಾರೆ, ಪಾರ್ಟಿಗಳು ಬಂದಿದ್ದಾರೆ.
ಎಲ್ಲ ಟೀ ಪೌಡರ್ ಮಾಡಿ ಸಗಣಿನೇ ಇದು.
ಎಲ್ಲಿ ಇವರು ಈ ಎರೆಹುಳ ಕೊಡ್ಲಿಕ್ಕೆ ಎರೆಹುಳ ತೆಗೆದಿಟ್ಟಿದ್ದೀನಿ ನೋಡಿ.
ಯಾವ ಥರ ಇದೆ ಹುಳ ನೋಡಿ ಮೇಡಮ್, ಎಲ್ಲ ಫುಲ್ ಹುಳ ಇದೆ ನೋಡಿ. ಟೀ ಪೌಡರ್ ಒಂಚೂರು ವಾಸನೆ ಇದೆ ನೋಡಿ ಮೇಡಮ್.
ಇದು ಮಾಡ್ಬಿಟ್ಟಿದ್ಯಾ? ಇದು ಗೊಬ್ಬರ ಆಗೋಗಿದೆ.
ಎಲ್ಲ ರೆಡಿ.
ಇದಾಗಿರೋದು
ಅದೇ ರೆಡಿ ಇದೆ.
ನೀವು ಎಲ್ಲಿಂದ ಟೀ ಪೌಡರ್ ಜರಡಿ ಆಡೋ ಅವಶ್ಯಕತೆನೇ ಇಲ್ಲ ನೋಡಿ ಮೇಡಮ್.
ಇದನ್ನ ನೋಡಿ, ಇಲ್ಲಿ ನೋಡಿ ಎಷ್ಟು ಸಿಗುತ್ತೆ
ಮೇಡಮ್ ನಾವು ಕರೆಕ್ಟ್ ಮಾಡ್ತೀವಿ ಅಂದ್ರೆ ಜರಡಿ ಏನಿದೆ ನೋಡಿ ಮೇಡಮ್, ಇಲ್ಲಿ ಜರಡಿ ಆಡೋ ಅವಶ್ಯಕತೆನೇ ಇಲ್ಲ,
ಇಷ್ಟು ಹೆಂಗ
ಏನಿಲ್ಲ, ಹಂಗೆ ಅದು.
ಅವಶ್ಯಕತೆನೇ ಇಲ್ಲ. ಹೇಳಿ ಮಾತಾಡಿ ಯಾರು.
ಹುಳುಗಳು ತಗೊಂಡು ಗೊಬ್ಬರ ಕೊಡ್ತಾರೆ.
ಹುಳ ತೆಗೆಯೋದು ಈ ತರ ಮೇಡಮ್. ಈಗ ನೋಡಿ ಹುಳುಗಳನ್ನ
ಏನ್
ಸಣ್ಣ ಮರಿ ಇರುತ್ತೆ ಮೇಡಮ್,
ಅಲ್ಲಲ್ಲ ಮರಿ ಇರ್ತದೆ ನೋಡಿ ಮೇಡಮ್. ಇಲ್ಲಿ ಈ ತರ ಗುಂಪ ಮಾಡ್ಕೊಳ್ಳಿ ನೋಡಿ, ಹುಳ ಬರಲ್ಲ, ಈಗ ಮುಟ್ಟಿದ ತಕ್ಷಣ ಓಡ್ಬಿಡ್ತದೆ. ಆ ಸಿಸ್ಟಮ್ ಎಲ್ಲ ನೋಡಿದ್ರೆ ನೋಡಿ,
ಮೇಲ್ಮೇಲೆ
ಇಷ್ಟು ಇಷ್ಟು ರೆಡಿ ಐತೆ, ಕೆಳಗಡೆ ಸಗಣಿ ಇರ್ತದೆ.
ಇರಿ ಯಾರು ನೋಡಿ ಮೇಡಮ್, ಈಗ ಹುಳ ಎಷ್ಟು ಕೋಟಿ ಈಗ ಊಹೆ ಮಾಡಿ, ಇಲ್ಲಿ ಎಷ್ಟಿರ್ಬೋದು ಹೇಳಿ ನೀವು, ಸುಮ್ಮನೆ ಗೆಸ್ ಮಾಡಿ ಎಷ್ಟಿರ್ಬೋದು ಇಲ್ಲಿ.
ಒಂದ್ ನಿಮಿಷ ಹಂಗೆ.
ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಹೋಗಿದೆ ಮೇಡಮ್.
ಹಾ,
ಇಲ್ಲ ಕಡಿಮೆ ಅಂದ್ರೆ 500 ಕೆಜಿ ಮೇಲೆ ಇದೆ. ಕಡಿಮೆ ಅಂದ್ರೆ ಜನ ಇದ್ದಾರೆ ಮಿನಿಮಮ್ ಹುಳ ಮಿನಿಮಮ್.
ಏನಾಯ್ತು?
ಕಡಿಮೆ ಅಂದ್ರೆ ಯಾವ ಜಿಲ್ಲೆಗೆ ಹೋಗಿ ಕೇಳಿ, 100 ಜನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ, ಕಡಿಮೆ ಅಂದ್ರೆ
500 ಕೆಜಿ.
ಈ
ಇದೊಂದು ತೊಟ್ಟಿನಲ್ಲಿ ಇದು ಪಾರ್ಟಿಷನ್ ಇದೆ, 4 ಅಡಿ 4 ಅಡಿ 4 ಅಡಿ 50 ಹುಳ ಕಳೆದು
ಇಲ್ಲೇ ಇರುತ್ತೆ ಮೇಡಮ್.
ಅಲ್ಲ, ಕೆಲವೊಂದ್ ಕಡೆ ನಾನು ಬೇರೆ ರಾಜ್ಯಗಳಿಗೆ ಹೋದಾಗ ಅಲ್ಲಿ ಮೋಸ್ಟ್ಲಿ ಸತ್ತೋಗುತ್ತೆ ಅಂತ ಹೇಳ್ತಾರೆ.
ಕೊಡಲ್ಲ. ಒಬ್ಬ ಕಡೆ 90 ಭಾಗ ಬಂದು ನೋಡಿ ಅಂತ ಹೇಳೋದು, ನೋಡಿ ತಗೊಂಡು ಹೋಗೋದು
ಸೊ ಅಲ್ಲಿ ಅವರೇ ಮಾಡ್ಕೊಳ್ಳಿ
ಮೇಡಮ್. ಇದು
ನಾವ್ ಇದ್ರಲ್ಲ ಮೇಡಮ್
ಅಂತ ನೀವು ಉತ್ಪ್ರೇಕ್ಷಣೆ
ಹೌದೌದು
ತೆಗ್ದು ಹುಳ ಮಾರಾಟ
ಮಾಡ್ತೀರಿ.
ನೋಡಿ.
ನೋಡಿ ಮೇಡಮ್, ಈಗ ನೋಡ್ಕೊಳ್ಳಿ, ಹುಳ ನೋಡ್ಕೊಳ್ಳಿ, ಸುಮ್ಮನೆ ನೋಡಿ ಹಾಗೆ
ಮಿನಿಮಮ್ ಒಂದು ತಿಂಗಳಲ್ಲಿ ಸುಮ್ಮನೆ ನೋಡಿ ಒಂದು 100-100 ಕೆಜಿ ಎರೆಹುಳ ಮಾಡ್ತೀನಿ, ಒಂದು 15 ಟನ್ ಗೊಬ್ಬರ ಮಾಡ್ತೀನಿ.
ನೋಡಿ. ಈಗ
ಎಲ್ಲಾ ತಟ್ಟಿಲ್ಲ
ಮತ್ತೆ ಆ ಟ್ಯಾಂಕ್ ಇದೆಯಲ್ಲ ನೋಡಿ ಡ್ರಮ್ಗಳು, ಅದೆಲ್ಲ ಮುಚ್ಕೊಂತೀನಲ್ಲ, 10,000 ರೂಪಾಯಿ ಕ್ಯಾನ ಖಾಲಿ ಆಗುತ್ತೆ ವರ್ಮಿ ಮತ್ತೆ ಜೀವಾಮೃತ ಮಾಡ್ತೀನಿ, ಪಂಚಗವ್ಯ ಮಾಡ್ತೀನಿ, ಅಗ್ನಿಅಸ್ತ್ರ ಮಾಡ್ಕೊಡ್ತೀನಿ.
ಒಂದ್ ಸರಿ 2 ಸಾವಿರ ಕೊಡಿದ್ರೆ 1 ಕೆಜಿ, ಹಿಂಗ್ 2 ಸಾವಿರ ತಗೊಂಡ್ರೆ 1 ಕೆಜಿ ಎಷ್ಟಿರ್ಬೋದು? ಈಗ ಗೆಸ್ ಮಾಡಿ, 50 ಅಡಿ ಉದ್ದಕ್ಕೆ 4 ಅಡಿ ಎಷ್ಟಿರ್ಬೋದು? ಸುಮ್ಮನೆ ಥಿಂಕ್ ಮಾಡಿ. ಏನ್ ಮ್ಯಾಜಿಕ್ ಮಾಡಿಲ್ಲ ನಾನು ನೋಡಿ. ಕಾಲ್ ಕೆಜಿ ಅನ್ಕೊಳ್ಳಿ, ಒಂದ್ ಸರ್ ತೆಗೆದ್ರೆ 4 ಸರ್ ತೆಗೆದ್ರೆ 500 ರೂಪಾಯಿ.
ನಿಮ್ಗೆ
ನಾನು ಈಗ 95ರಿಂದ 2000 KSRTC ನನಗೆ ಕೆಲಸ ಅಂದ್ರೆ ಇಷ್ಟ ಇರಲಿಲ್ಲ, ಕೆಲಸ ಬಿಟ್ಟೆ.
ಮತ್ತೆ ಇದು ಈಗ ಕೊಟ್ರೆ ಇದು ಮೊಟ್ಟೆ ಮರಿ ಎಷ್ಟಾಕಿದೆ ಲೆಕ್ಕ ಮಾಡಿ.
ಚಿನ್ನದ ಮರಿ ತರ ಆಯ್ತು.
ಬಿಟ್ಟು ಈಗ
ಚಿನ್ನದಕ್ಕಿಂತ ಜಾಸ್ತಿ
ಹೌದೌದು ಮೇಡಮ್, ಅಷ್ಟೇನೆ.
ಈ ಗೊಬ್ಬರದಲ್ಲಿ ಮರಿ ಮೇಡಮ್ ಮೊಟ್ಟೆ ಇರ್ತದೆ.
ಹಸು ಸಾಕೊಂಡಾಗ 2000 ಇಸ್ವಿಲಿ
ಮೇಡಮ್.
ನಾವು ಜಮೀನ್ಗೆ ಹಾಕಿದಾಗ
ಈ ರೇಷ್ಮೆ
KRS ನೀರ್ ನಿಂತ ಸಾಲ
ಮತ್ತೆ ಅದು
ಹುಳುನ ಹಂಗಂತ ಇದ್ರು, ಇವಾಗ ಎರೆಹುಳು
ಮಾಡ್ಕೊಂಡು ಬೆಂಗಳೂರು ಸೇರ್ಬಿಟ್ಟೆ. ಅಲ್ಲಿ ಹಾಗೆ ಸ್ವಲ್ಪ ಸಂಪಾದನೆ ಮಾಡೋದು,
ಹೌದು
ಮೇಡಮ್ ಮತ್ತೆ
ಅದು
ಬಿಡೋದು, ಮತ್ತೆ ಆ ಥರ ಮಾಡ್ಕೊಂಡು
ಮೇಡಮ್ ಇದು ಚಿನ್ನ ಅಂತ, ಇದು ಕಪ್ಪು ಬಂಗಾರ ಅಂತ, ಓಲ್ಡ್ ಹೆಸರು ಕಪ್ಪು ಬಂಗಾರ, ಎರೆಹುಳು ಗೊಬ್ಬರ ಕಪ್ಪು ಬಂಗಾರ ಇದು.
ಬಾ ನಿಂತ್ಕೋ ಪಕ್ಕದಲ್ಲಿ.
ಈಗ ನಿಮ್ಮ ಇದು ರೈತ ಮಹಿಳೆ ಆಗಿ ನೀವು
ಇದನ್ನ ಎರೆಹುಳುಗಳು ಜನ ಸಾಯಿಸಿ ಇದೆಲ್ಲ ಮಾಡಿದ್ದಾರೆ. ಹೌದು, ನಮಸ್ತೆ.
ಏನಿಲ್ಲ ಮೇಡಮ್, ಇವ್ರು ಮಾಡ್ತಾರಲ್ಲ ಅದನ್ನ ನೋಡ್ಕೊಂಡು ನಾವು ಮಾಡ್ತಾ ಇದೀವಿ.
ನೋಡಿ ಮೇಡಮ್, ಮತ್ತೆ ನಾವಿಲ್ಲೇ
ಕೃಷಿ
ನಾವೇನು
ಊಟ ಒಂಚೂರು ಸ್ಮೆಲ್ ತೋರಿಸಿ, ಒಂದು ಇರುವೆ ತೋರಿಸಿ, ಒಂದು ಸೊಳ್ಳೆ ತೋರಿಸಿ, ಒಂದು ನೊಣ ತೋರಿಸಿ, ಅದೇ ತಿಪ್ಪೆ
ಇಲಾಖೆಯಿಂದ ಏನು ಟ್ರೈನಿಂಗ್ ಅಥವಾ
ಅದೆಲ್ಲ ಹೋಗ್ತಾ ಇರ್ತೀವಿ ಮೇಡಮ್.
ಹತ್ರ ಹೋಗ್ಬಿಟ್ಟು ಇಲ್ಲಿ ತಿಪ್ಪೆಗೆ ಹೋಗ್ಬಿಟ್ಟು
ಕೃಷಿ ಇಲಾಖೆ ಮತ್ತೆ GKVK ಬೆಂಗಳೂರಿಗೆ ಹೋಗ್ತಾ ಇರ್ತೀವಿ,
ಹೌದು.
ಸ್ವಲ್ಪ ಹೆಂಗನ್ನಿ, ಇಲ್ಲ ಊಟ ಮಾಡಿದ್ರೆ ಏನ್ ತೊಂದರೆ ಇದೆ ನೋಡಿ.
ನಮ್ಮ OPC ಫಾರ್ಮ್ಗೆಲ್ಲ ಹೋಗ್ತಾ ಇರ್ತೀವಿ, ಸುತ್ತೂರ್ಗೆ ಹೋಗ್ತಾ ಇರ್ತೀವಿ, ಎಲ್ಲ ಕಡೆ ಹೋಗ್ತಾ ಇರ್ತೀವಿ.
ಈಗ ಇರುವೆಗೆ ಏನ್ ಮಾಡ್ತೀವಿ?
ಪೆಸ್ಟಿಸೈಡ್ ಮಾಡ್ತೀನಿ ಮೇಡಮ್, ಅಗ್ನಿಅಸ್ತ್ರ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಹೊಗೆ ಸೊಪ್ಪು, ಗೋಮೂತ್ರ ಕುದಿಸ್ಬಿಟ್ಟು ಬೇವಿನ ಸೊಪ್ಪು ಕುದಿಸ್ಬಿಟ್ಟು ಸ್ಪ್ರೇ ಕೊಟ್ಬಿಡಿ ಬಾರ್ಡ್ರಿಗೆ.
ನಮ್ಗೆ ಇದು ಯಾವ ತರ ಪ್ರೇರಣೆ ಅಂದ್ರೆ, ನಾವು ಆಕಾಶವಾಣಿ ಕೇಳ್ತೀವಿ. ಬಿಂದು ಮಾಧವ ಒಡವೆ ಅಂದ್ಬಿಟ್ಟು ನಬಾರ್ಡ್ ಅಧಿಕಾರಿ ಒಬ್ರು ಪರಿಚಯ ಆದ್ರು ನಮ್ಗೆ, ಬಿಂದು ಮಾಧವ ಒಡವೆ ಅಂತ.
ಇಲ್ಲಿಗೆ ಬೇಡಿ, ಬಾರ್ಡರ್ ಕೊಡಿ. ಇಲ್ಲೇ ಊಟ ಮಾಡೋದು ನಾವು ಒಂಚೂರು ಕಾಯಿಲೆ ತೋರಿಸಿ, ಒಂದು ಟ್ರೀಟ್ಮೆಂಟ್ ತೋರಿಸಿ, ನಮ್ಮಲ್ಲಿ ಒಂದು ಗುಳಿಗೆ ತೋರಿಸಿ.
ಅವರು ನಮ್ಗೆ ಆಕಾಶವಾಣಿನ ಪರಿಚಯ ಮಾಡಿಸ್ಕೊಟ್ರು. ಇವಾಗ ಒಂದ್ 10 ವರ್ಷ ಆಯ್ತು ನಾವು ಆಕಾಶವಾಣಿ ಕೇಳಕ್ ಸ್ಟಾರ್ಟ್ ಮಾಡಿ.
ಅಲ್ಲ, ರಿಯಾಲಿಟಿ ಯಾವ್ದು
ಅಲ್ಲ ಅಲ್ಲ, ನೀವೇ ಒಂದು ಈಗ ನಿಮ್ಗೇನೆ ಡಿಮ್ಯಾಂಡ್ ತುಂಬಾ ಇದೆ.
ಅವತ್ತಿಂದ ಈಚೆಗೆ ಇದನ್ನ ಮಾಡ್ತಾ ಇರೋದು ನಾವು.
ತುಂಬಾ ಡಿಮ್ಯಾಂಡ್ ಇದೆ.
ಸರ್ ಅದೇನ್ ಸರ್ can ಅದು?
ಕೊಡ್ಲಿಕ್ಕೆ ನಮ್ದು 2 ತಿಂಗಳಲ್ಲಿ ಗೊಬ್ಬರ.
ಎರೆಜಲ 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 ಎರೆಜಲ
ಮತ್ತೆ ನಮ್ಮ ಕಸ್ಟಮರ್ ಇದುವರೆಗೂ ಈಗ 10-15 ವರ್ಷ ಯಾರಿದ್ದಾರೆ, ಪ್ಲಸ್
ಹುಳನೂ ಕೊಡ್ತಾರೆ.
ಈಗ ಡೈರೆಕ್ಷನ್ ಶಿವಣ್ಣ ಏನಾದ್ರು
ಮೈನಸ್ ನಮ್ಮದ್ರ ಬಗ್ಗೆ ಒಂದು ನೆಗೆಟಿವ್ ವರ್ಡ್ ಬಂದಿಲ್ಲ.
ಇದು ನೆಲದಲ್ಲೇ ಮಾಡೋದು. ಇದು
ನೀವು ನಂತರ ಬಿಡ್ತಾರೆ ಸುಮ್ಮನೆ ಅಲ್ಲ, ನಿಮ್ ಗೊಬ್ಬರ ಚೆನ್ನಾಗಿಲ್ಲ ಅಂತ ವರ್ಡ್ ಬಂದಿಲ್ಲ.
ಗೊಬ್ಬರ ದುಡ್ಡಿಲ್ಲ, ತೊಟ್ಟಿ ಕಟ್ಟಕ್ಕಾಗಲ್ಲಪ್ಪ ಅಂದ್ರೆ ಚಪ್ರ ಹಾಕಳಪ್ಪ ಈ ತರ ಬಡಿ ಅಂತೀನಿ. ಇಲ್ಲಿ ಬರೀ ಹುಳ ಈಗ ನೋಡಿ, ನಿನ್ನೆಯಿಂದ ಈಗ ಅಷ್ಟು ಹುಳ ಆದಿದೆ, ಅಲ್ಲಿ ನಿನ್ನೆ ಇಲ್ಲಿ 10 ಕೆಜಿ ಈಗ 10 ಕೆಜಿ ಬರ್ತಾ ಇದ್ದಾರೆ.
ಮತ್ತೆ ನಮ್ಗೆ ಇಲ್ಲಿ ಇಂಟರ್ಸ್ಟೇಟ್ ಇಂದೆಲ್ಲ ಬಂದಿದ್ದಾರೆ. ಮತ್ತೆ ನಮ್ದು ರಾಜ್ಯ ಮಟ್ಟ ಸಲಹಾ ಸಮಿತಿ ಡೈರೆಕ್ಟ್ ಮಾಡ್ಕೊಂಡಿದ್ರು.
ಈಗ ಮಧ್ಯಾಹ್ನ ನಿಮ್ ಇದಕ್ಕೆ ಕ್ಯಾನ್ಸಲ್ ಮಾಡಿದ್ದೀನಿ, ಮಧ್ಯಾಹ್ನ ಮೀಟಿಂಗ್ ದಿನಕ್ಕೆ ಮಿನಿಮಮ್
ಮತ್ತೆ ತಿಂಗಳಲ್ಲಿ ನಮಗೆ 4-5 ಈಗ ಮೊನ್ನೆ GK
ಡೆಲ್ಲಿಗೆಲ್ಲ
4-5 ಕಾರ್ ಬಂದೇ ಬರ್ತದೆ ಮಿನಿಮಮ್.
ಡೆಲ್ಲಿ ಹೋಗಿದ್ದಾರೆ, ಗುಜರಾತ್ ಹೋಗಿದ್ದಾರೆ, ಮಹಾರಾಷ್ಟ್ರ ಹೋಗಿದ್ದಾರೆ,
ಮತ್ತೆ ಎಲ್ಲ ಕ್ಲಾಸ್ 1 ಆಫೀಸರ್ಸ್ ದೊಡ್ಡ ದೊಡ್ಡ ಇವರು
ಕೃಷಿ ಇಲಾಖೆಯಲ್ಲಿ ನಂದು ರಾಜ್ಯ ಮಟ್ಟದ ಸಲಹಾ ಸಂಸ್ಥೆ
ಈಗ ಬೇಕಲ್ಲ ಹೋಮ್ ಗಾರ್ಡನಿಂಗ್ ತರ ಟೆರೆಸ್
ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ.
ಟೆರರಿಸ್ಟ್ ಎಲ್ಲ ಎಲ್ಲ ಮಾಡ್ಕೋಬೋದು.
ಗಾರ್ಡನಿಂಗ್ ಅದಕ್ಕೆಲ್ಲ ಇದನ್ನೇ ಹಾಕೋದು.
ಮಾಡ್ಕೊಂಡು ಡೆಲ್ಲಿ ಕರ್ಕೊಂಡ್ ಬಂದಿದ್ರು 2015ರಲ್ಲಿ.
ಹೌದೌದು. ಸರಿ ಮೇಡಮ್, ಇದೆಲ್ಲ ನೋಡಿ, ಇದೆಯಲ್ವಾ, ಎಲ್ಲ ರೆಡಿ ಆಗಿದೆ.
ಮತ್ತೆ ಮೇಡಮ್ ನಮ್ಮ ಡೆಲ್ಲಿನಲ್ಲಿ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ನಮ್ದು ಪ್ರಿಂಟ್ ಆಗಿದೆ 2021
ಇದು
ಇಲ್ಲೂ ಹುಳ ಐತೆ.
ಸಾಲಿನಲ್ಲಿ ನಮ್ಮ ಸಕ್ಸಸ್ಫುಲ್ ಸ್ಟೋರಿ ಪ್ರಿಂಟ್ ಆಗಿದೆ.
ಎಲ್ಲ ಹುಳ ಇದೆ, ಎಲ್ಲಿ ಬೇಕಾದ್ರೂ ಹುಳ ಇದೆ. ಈಗ ಹುಳ ಇಲ್ಲಿ ಎತ್ಬಿಟ್ಟಿದ್ರೆ ಅದೇ ಸ್ವಲ್ಪ ಸಿಗಲ್ಲ.
ಮತ್ತೆ 2020ರಲ್ಲಿ ಗುಜರಾತ್ ಹೋಗಿದ್ರು, ಒಂದ್ ವಾರ ಟೂರ್ ಮಾಡಿದ್ರು.
ಒಂದ್
ನೋಡಿ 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 ನೋಡಿ
ಹಾಳು ಕೊಟ್ಟಾಗಿರ್ತವೆ.
15ರಿಂದ 20 ಟನ್ ಮೇಡಮ್. ಅಂದ್ರೆ ನಾವು ಕ್ವಾಲಿಟಿ ಕೊಡೋದ್ರಿಂದ ಮಾಡ್ಬೋದು.
ನೋಡಿ
ನಾವು ಆ ಗೇಜ್ ಬಿಟ್ಟು ಹೋದ್ರೆ ನಮ್ಮ ಸರ್ಕಲ್ ಇಂದ ಆ ಸರ್ಕಲ್ ಒಳಗಡೆ ಇದೀವಿ.
ನೋಡಿ, ಈ ತ್ಯಾಜ್ಯ ಇದೆಯಲ್ಲ ಮೇಡಮ್, ಇದು ಇನ್ನೊಂದು 3 ದಿನ ಬಿಟ್ಕೊ ಬನ್ನಿ, ನಿಮ್ಗೆ ಹಿಂಗೆ ಕಾಣ್ತದೆ.
ಇನ್ನೂ ಮಾಡ್ಬೋದು, ಡಿಮ್ಯಾಂಡ್ ನೋಡಿದ್ರೆ ಮಾಡ್ಬೋದು, ಮಾಡಕ್ ಆಗ್ತಾ ಇಲ್ಲ ನಮಗೆ.
ಹಿಂಗೆ ಇಲ್ಲಿ ತ್ಯಾಜ್ಯ ಇದಲ್ವಾ, ಇಲ್ಲಿ ತ್ಯಾಜ್ಯ ತೋರಿಸಿ, ಇಲ್ಲಿ
ಕ್ವಾಲಿಟಿ ಎಕ್ಸ್ಟೆಂಡ್ ಮಾಡೋದಲ್ಲ,
ಎಕ್ಸ್ಟೆಂಡ್ ಮಾಡಿ
ನೋಡಿ
ಇಲ್ಲ, ಈ ಹುಲ್ಲೆಲ್ಲಾನು ತಿಂದ್ಬಿಟ್ಟಿತ್ತು.
ಕ್ವಾಲಿಟಿ ಇದು ಒಂಥರ ನ್ಯಾಚುರಲ್ ಪ್ರೋಸೆಸ್ ಸಿಗುತ್ತೆ ಅಂದ್ರೆ ಪ್ರೋಸೆಸ್ ಸರ್ಕಲ್ ಆಗಿ ಬರ್ಬೇಕು.
ಎಲ್ಲ ನೋಡಿ. ಈಗ ನೋಡಿ ನೋಡಿ ಹುಳ ನೋಡಿ. ಈಗ ಅವ್ರು ಬಂದ್ರೆ ಎಲ್ಲ ತಿರ್ಗಾಡ್ಬಿಟ್ರೆ, ಈಗ ಈಗ ಪಾರ್ಟಿಗಳು ತಿರ್ಗಾಡ್ತೋಗಿದ್ರೆ ಈಗ ಬೇಗ ಸಿಗ್ತಾ ಇತ್ತು.
ಇಮಿಡಿಯೇಟ್ ಆಗಿ ಫ್ಯಾಕ್ಟ್ರಿ ತರ ಹೊಡೆದು ಕೊಡೋದಲ್ಲ, ಇದು ತಿಂದು
ಈಗ ಒಂದ್ಸಲ ಟಚ್ ಮಾಡ್ಬಿಟ್ಟು ನಾವು ಸ್ವಲ್ಪ ಹುಳ ಮಾಡ್ಬೋದು. ಅಂದ್ರೆ ನೋಡ್ಕೊಳ್ಳಿ ಹೇಗೇನೆ
ಹುಳ
ಈಗ ವ್ಯತ್ಯಾಸ ಇರ್ತದೆ.
ನೋಡಿ
ಈಗ ನಾಟಿ ಕೋಳಿ ಮೊಟ್ಟೆ 1000 ಕಡಿಮೆ
ಈಗ ಒಟ್ಟು ಎಷ್ಟು ದಿನ ತಗೊಳುತ್ತೆ ಇದು ಒಂದ್ ಸೈಕಲ್ ಪೂರ್ಣ ಆಗಕ್ಕೆ?
ಮೇಡಮ್, ದಿನದ ಅದೇ ಅದು ರಾಂಗ್ ಇನ್ಫಾರ್ಮೇಶನ್. ಅದು ಇದು ಹುಳ ಎಷ್ಟು ಬಿಟ್ಟಿದೆ ಅದ್ ಮೇಲೆ ಡಿಪೆಂಡ್.
ಆಗಲ್ಲ ಮೇಡಮ್, ಕ್ವಾಲಿಟಿ ಹೊರಟೋಗುತ್ತೆ ಜಾಸ್ತಿ ಆದ್ರೆ, ಮೇಂಟೆನೆನ್ಸ್ ಕಷ್ಟ.
ಇಲ್ಲಿ 100 ಕೆಜಿ ಇದೆ ಅನ್ಕೊಳ್ಳಿ, 150 ಕೆಜಿ ಗೊಬ್ಬರ. ಇದು ಪ್ರೊಸೀಜರ್ ಹೇಗೆ ಅಂದ್ರೆ 1 ಕೆಜಿ ಹುಳ ಇದ್ರೆ
ಲೇಬರ್ ಇರೋದೇ
ಇರಿ ಮೇಡಮ್, ಅಲ್ಲ ಲೇಬರ್ ಮೇಡಮ್ ತಕೊಂಡ್ರು ಏನಾಗುತ್ತೆ ಗೊತ್ತೇ?
1.5 ಕೆಜಿ ಪ್ರೊಡಕ್ಷನ್ ಪರ್ ಡೇ ಒಂದ್ ದಿನಕ್ಕೆ ಸರ್.
ಈಗ ಏನಾಗುತ್ತೆ, ನೀವೊಬ್ರು ಎಂಟರ್ಪ್ರಿನರ್ ಆಲ್ರೆಡಿ, ನೀವೊಬ್ರು ಎಂಟರ್ಪ್ರಿನರ್ ಉದ್ಯಮಿ ಆಗಿದ್ರಿ, ನೀವ್ ಇದ್ರ ಜೊತೆಗೆ
ಅದು ತೂಕದ 1.5 ಪಟ್ಟು ಊಟ ಮಾಡ್ತದೆ ಮೇಡಮ್ ಅದು. ಹಾ, ಈಗ ನಾವು 1 ಕೆಜಿ ಹುಳ ಬಿಟ್ಟ ಅನ್ಕೊಳ್ಳಿ, ನಿಮ್ ಮೈಂಡ್ ಏನಾಗಬೇಕು, 1.5 ಕೆಜಿ ಗೊಬ್ಬರ ಆಗಿದೆ ಅನ್ಕೋಬೇಕು.
ಮಾಡಿದೆ ಮೇಡಮ್.
ಉದ್ಯಮಿ ಜೊತೆಗೆ ಉದ್ಯೋಗ ಸೃಷ್ಟಿನೂ ಮಾಡ್ಬೇಕು.
ಈಗ ಒಂದು ಹಸು ಇದೆ, ಒಂದ್ ಮಕ್ಳು ತಪ್ಪನೆ ಹಾಕ್ಲೇಬೇಕು, ಅದು ಊಟ ಹಾಕ್ಬಿಟ್ರೆ 10 ಲೀಟರ್ ಸಗಣಿ ಹಾಕ್ಲೇಬೇಕು ಕಂಪಲ್ಸರಿ.
ಇನ್ನೊಂದ್ 5 ಜನ 10 ಜನಕ್ಕೆ ಕೆಲಸ ಕೊಡ್ಬೇಕು.
ಕೊಟ್ಟೆ ಈಗ ಆಲ್ರೆಡಿ ನಮ್ಮಲ್ಲಿ ಒಂದು 10 ಜನ ವರ್ಕರ್ ಇದ್ದಾರೆ. ಮತ್ತೆ ಅವ್ರಿಗೆ ಗಾಡಿ ಹೊಡಿಯೋಕೆ ಯಾವಾಗ ಗಾಡಿ ಹೊಡಿತಾರೆ, ಟ್ರಾಕ್ಟರ್ ಹೊಡಿತಾರೆ, ಮತ್ತೆ
ನೋಡಿ ಮೇಡಮ್, ಹಾಗೆ ನೋಡಿ ಮೇಡಮ್, ಇಲ್ಲೇ
ಅಲ್ಲ, ಈ ತರ
ತುಂಬಲಿಕ್ಕೆ ಈ ಸೆನ್ಸಿಟಿವ್ ನಾವು
ನೋಡಿ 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 ನೋಡಿ
ಶಿವಣ್ಣ ಮಂಡ್ಯ ಜಿಲ್ಲೆನಲ್ಲಿ ಒಟ್ಟು ಎಷ್ಟಿದೆ?
ಮಾಡ್ತೀವಿ. ಯಾಕಂದ್ರೆ ಇದು ಅವ್ರಿಗೆ ಗೊತ್ತಾಗಲ್ಲ, ತೇವಾಂಶ ಮೇಂಟೈನ್ ಮಾಡೋದು, ಗೊಬ್ಬರ ತೆಗೆಯೋದು, ಎರೆಹುಳ ತೆಗೆಯೋದು.
ನೋಡಿ ನೋಡಿ ನೋಡಿ
ಲೇಬರ್ ಬಿಟ್ರೆ ಕ್ವಾಲಿಟಿ ಈಗ ಮಾಡ್ತಾ ಇದಾರೆ ಸುಮಾರು ಜನ, ಎಲ್ಲ ರೆಡಿ ಇದೆ ಮೇಡಮ್.
ಇಲ್ಲ, ಈಗ ಒಬ್ಬೊಬ್ರು ಮಾಡ್ಕೊತಾ ಇದ್ದಾರೆ.
ಮತ್ತೆ ನಮ್ದು ಕಮರ್ಷಿಯಲ್ ಇಲ್ಲ.
ಸ್ಟೇಜ್
ಕಮರ್ಷಿಯಲ್ ಏನಂದ್ರೆ ನೀವು ಕೇಳ್ತಾ ಇದ್ರೆ ಕೊಡ್ತೀನಿ, ಬಿಟ್ಟು ನಮ್ದೆಲ್ಲ ಎಂಟಿ ಚೀಲಗಳು ಬ್ರ್ಯಾಂಡ್ ಮಾಡಿಲ್ಲ. ಮತ್ತೆ ತರಬೇತಿ ಅಂತ ದೊಡ್ಡದಾಗಿ ಹಾಕಿದೀನಿ ಬೋರ್ಡ್ ನೋಡಿ.
ಇದನ್ನ ನಾವು ಮಾಡ್ತೀವಿ, ಅವ್ರಿಗೆ ಮಾಡ್ಕೊಳ್ಳೋ ವ್ಯವಸ್ಥೆ ಇದ್ರೆ
ಇದು ರೆಡಿ ಇದೆ.
ಎಲ್ಲ ರೆಡಿ
ಬೋರ್ಡ್ ಹಾಕಿದ್ವಿ. ಸ್ವಲ್ಪ ಜನ ಮಾಡ್ತೀವಿ ಹೇಳಲ್ಲ ಅನ್ಬಿಟ್ಟು
ನಮ್ಮ ಹತ್ರನೇ ಬಂದ್ ತಗೋಗ್ಬೇಕು ಅಂತ ಏನಿಲ್ಲ, ಅವ್ರ ವ್ಯವಸ್ಥೆ ಇದ್ರೆ ಅವರೇ ಮಾಡ್ತಾರೆ.
ಹುಳ ನೋಡಿ ಮೇಡಮ್, ಎಲ್ಲ
ಅಷ್ಟು ಎಲ್ಲ ಉಚಿತ ತರಬೇತಿ.
ಟೀ ಪೌಡರ್ ಒಂಚೂರು ವಾಸನೆ ಇದೆ.
ಕೊಡ್ಲಿಕ್ಕೆ ಆಗಲ್ಲ ನಾವು ತಗೊಳ್ಳಿ ಅನ್ಬೋದಿತ್ತು.
ಇದು ಮಾಡ್ಬಿಟ್ಟಿದ್ಯಾ, ಇದು ಗೊಬ್ಬರ ಆಗೋಗಿದೆ.
ಕೊಡ್ಲಿಕ್ಕೆ ಆಗದೆ ಇರೋವಾಗ ಆಪ್ಷನ್ ಅದನ್ನ ಟೀ ಪೌಡರ್ ಜರಡಿ ಆಡೋ ಅವಶ್ಯಕತೆನೇ ಇಲ್ಲ ನೋಡಿ ಮೇಡಮ್.
ಇದಾಗಿರೋದು ಇದನ್ನ ನೋಡಿ, ಇಲ್ಲಿ ನೋಡಿ ಎಷ್ಟು
ಮೇಡಮ್ ನೀವು ಕರೆಕ್ಟ್ ಮಾಡ್ತೀನಿ ಅಂದ್ರೆ ಜರಡಿ ಏನಿದೆ ನೋಡಿ ಮೇಡಮ್, ಜರಡಿ ಆಡೋ ಅವಶ್ಯಕತೆನೇ ಇಲ್ಲ, ಅವಶ್ಯಕತೆನೇ ಇಲ್ಲ.
ಇಲ್ಲ, ಫುಲ್ ಇಬ್ರು ಎತ್ತಿನ ಗಾಡಿ ಈಗಲೇ ಇದೆ, ಗಾಡಿ ಹೊಡಿತೀವಿ ಮೇಡಮ್.
ಹುಳ ತೆಗೆದು ಹತ್ರ ಮೇಡಮ್. ಈಗ ನೋಡಿ ಹುಳುಗಳನ್ನ ಅಲ್ಲ ಅಲ್ಲ ಮರಿ ಇರ್ತದೆ ನೋಡಿ ಮೇಡಮ್.
ಈಗ ನೇಮಲತಾ ಸಂಘದಲ್ಲಿದ್ದೀರಾ?
ಇಲ್ಲಿ ಈ ತರ ಗುಪ್ಪ ಮಾಡ್ಕೊಳ್ಳಿ ನೋಡಿ, ಹುಳ ಬರಲ್ಲ, ಈಗ ಮುಟ್ಟಿದ ತಕ್ಷಣ ಓಡ್ಬಿಡ್ತದೆ
ಹೌದು ಮೇಡಮ್, ಸ್ವಸಹಾಯ ಸಂಘ ಮಾಡ್ತೀವಿ.
ಯಾವ್ದು?
ಮೇಲ್ಮೇಲೆ ಎತ್ತು ಬಿಟ್ರೆ ಹುಳ
ನೋಡಿ.
ಇಷ್ಟು ಇಷ್ಟು ರೆಡಿ ಐತೆ, ಕೆಳಗಡೆ
ಸಂಘದ ಕಡೆಯಿಂದ ಹೋಗಿದ್ರ
ಇರಿ ನೋಡ್ಕೊಳ್ಳಿ
ಸಗಣಿ ಇದೆ.
ಡೆಲ್ಲಿಗೆ ಹೆಂಗೆ?
ಇಲ್ಲ ಮೇಡಮ್, ನಾನು ಕೃಷಿ ಇಲಾಖೆ ಕಡೆಯಿಂದಾನೇ ಹೋಗಿದ್ದು ಸಂಘ.
ನೋಡಿ ಮೇಡಮ್, ಹುಳ ಕೃಷಿ ಇಲಾಖೆ ಡಿಪಾರ್ಟ್ಮೆಂಟ್ ಈಗ ಊಹೆ ಮಾಡಿ ಇಲ್ಲಿ ಎಷ್ಟಿರ್ಬೋದು ಹೇಳಿ ನೀವು, ಸುಮ್ಮನೆ ಗೆಸ್ ಮಾಡಿ ಎಷ್ಟಿರ್ಬೋದು ಇಲ್ಲಿ.
ನಾವು ಆ ಮೀನುಗಾರರ ಮಹಿಳಾ ಸ್ವಸಹಾಯ ಸಂಘ ಮಾಡ್ತೀವಿ.
ಇಲ್ಲ, ಕಡಿಮೆ ಅಂದ್ರೆ 500 ಕೆಜಿ ಮೇಲೆ ಇದೆ. ಕಡಿಮೆ ಅಂದ್ರೆ
ಸಂಜೀವಿನಿ ಏನಾಯ್ತು?
ಹುಳ
ಹುಳ ಕಡಿಮೆ ಅಂದ್ರೆ
ಸಂಜೀವಿನಿ ಇಲ್ಲ ಮೇಡಮ್,
ಎಷ್ಟ್ ಜನ ಇದ್ದೀರಿ?
ನಾವು 20 ಜನ ಇದ್ದೀವಿ
500 ಕೆಜಿ.
ಕಡಿಮೆ ಅಂದ್ರೆ ಈ ಇದೊಂದು ತೊಟ್ಟಿನಲ್ಲಿ ಇದು ಪಾರ್ಟಿಷನ್ ಇದೆ, 4 ಅಡಿ 4 ಅಡಿ 4 ಅಡಿ 50.
ಮೇಡಮ್. ನಮ್ಮಲ್ಲಿ ಏನಂದ್ರೆ ಅವರೆಲ್ಲ ಬರೀ ಅಮೌಂಟ್ಗೋಸ್ಕರ ಮಾಡೋರು, ನಮ್ ತರ ಮಾಡೋರು ಯಾರು ಇಲ್ಲ. ಅವ್ರಿಗೆ ದುಡ್ಡು ಸಿಕ್ಕಿದ್ರೆ ಸಾಕು, ಅವ್ರು ಏನಾರು ಮಾಡ್ಕೊತಾರೆ, ಆ ತರ ಇದೆ.
ಅಲ್ಲಿ ಮೋಸ್ಟ್ಲಿ ಸತ್ತೋಗುತ್ತೆ
ಸ್ವಲ್ಪ ಜನ ಅದನ್ನ ಅದಕ್ಕೆ ಉಪಯೋಗಿಸಲ್ಲ ಮೇಡಮ್, ಸುಮಾರು ಜನ.
ನಮ್ ತರ ಈ ತರ ಮಾಡೋರು ಇಲ್ಲ.
ಮೇಡಮ್ ಇದು ತಗೊಳ್ತಾರೆ ನೋಡಿ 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 ಮೇಡಮ್, ಈಗ
ನಾವ್ ಇದ್ರಲ್ಲೇ ಮೇಡಮ್ ತೆಗ್ದು ಹುಳ ಮಾರಾಟ
ಉಪಯೋಗಿಸಿದ ಜನ ಬಹಳ ರೈತರೇ ಮತ್ತೆ
ನೋಡ್ಕೊಳ್ಳಿ, ಈಗ ಹುಳ ನೋಡ್ಕೊಳ್ಳಿ, ಸುಮ್ಮನೆ ನೋಡಿ ಹಾಗೇನೆ ಹೆಸರು ಸ್ಕೀಮ್ ಸುಮ್ಮನೆ ನೋಡಿ ನೋಡಿ.
ಅದಕ್ಕೋಸ್ಕರ ಉಪಯೋಗಿಸ್ಕೊಂಡ್ರೆ ಅದು ಇದಾಗುತ್ತೆ. ಆದ್ರೆ ಆ ತರ ಮಾಡೋರು ಯಾರು ಇಲ್ಲ ಮೇಡಮ್ ಇವತ್ತು.
ತುಂಬಾ ಆಗುತ್ತೆ
ಎಲ್ಲಾ ತೊಟ್ಟಿಲ್ಲ
ಎಷ್ಟು ಈಗ ಒಂದ್ ಸರ್ 2 ಸರ್
ಸ್ಕೀಮ್ ಇದೆ, ಇದೆ.
ನಮ್ಮನ್ನೇ ಹುಚ್ಚರು ಅಂತ ಬೈತಾರೆ ನಿಮ್ಗೆ.
ಗೋರದ್ರ 1 ಕೆಜಿ, ಹಿಂಗ್ 2 ಸರ್ ತೆಗೆದ್ರೆ 1 ಕೆಜಿ ಎಷ್ಟಿರ್ಬೋದು ಇದುವರೆಗೂ?
ಈಗ ನಮ್ಮೂರಲ್ಲಿ ನಮ್ಮ ಉಚ್ಚನೆ ಉದ್ದಕ್ಕೆ 4 ಕಡೆ ಥಿಂಕ್ ಮಾಡಿ, ಏನು ಮ್ಯಾಜಿಕ್ ಮಾಡಿಲ್ಲ ನಾನು.
ಎಲ್ಲ ಬರ್ತಾರೆ, ಕಾರ್ ಬಂದ್ರು ಅಂದ್ರೆ ಕೆಟ್ಟದಾಗ ಹೇಳಲ್ಲ ಪಾಪ ಅವರು, ಹಿಂಗ್ ಕಷ್ಟ ಬೀಳ್ತಾರಲ್ಲ ಅಂತ ಅವ್ರಿಗೆ ನಮ್ಮ ಇದು ಇಷ್ಟು ಮಾಹಿತಿ ಕಾಲ್ ಕೆಜಿ ಅನ್ಕೊಳ್ಳಿ, ಒಂದ್ ಸರ್ ತೆಗೆದ್ರೆ 4 ಸರ್ ತೆಗೆದ್ರೆ 500 ರೂಪಾಯಿ.
ಏನ್ ಸಿಟಿಗೆ ಹೋಗಿದ್ರೆ ಕೈ ಮಣ್ಣಾಗ್ದಂಗ್ ಇರ್ಬೋದಿತ್ತು, ಹಿಂಗ್ ಕೆಲಸ ಮಾಡ್ತೀರಲ್ಲ ಅಂತ.
ಮತ್ತೆ ಇದು ಈಗ ಕೊಟ್ರೆ ಇದು ಮೊಟ್ಟ ಮರಿ ಕೆಜಿ 12 ರೂಪಾಯಿ
ಕೆಜಿಗೆ ಎಷ್ಟು?
ಎಷ್ಟಾಗಿದೆ ಲೆಕ್ಕ ಮಾಡಿ
ಮೇಡಮ್.
ಚಿನ್ನದ ಮರಿ ತರ
ನಾವು 6 ರೂಪಾಯಿಂದ ಬಂದೆ, 6 ರೂಪಾಯಿ
ಹೌದು ಅಷ್ಟೇನೆ.
ಚಿನ್ನದಕ್ಕಿನ್ನೂ ಜಾಸ್ತಿ
8 ರೂಪಾಯಿ 10 ರೂಪಾಯಿ, ಇವಾಗ 12 ರೂಪಾಯಿ ಮೇಡಮ್.
ಇವಾಗ 12 ರೂಪಾಯಿ ಹೊಟ್ಟೆಗೆ
ನಾವು ಜಮೀನ್ಗೆ ಹಾಕಿದಾಗ ಮತ್ತೆ ಅದು.
ಈ ರೇಷ್ಮೆ ಹುಳುನ ಇದ್ರು, ಇವಾಗ ಎರೆಹುಳು ಅದಕ್ಕೂ ರೆಗ್ಯುಲರ್ ಆಗಿ
ಮತ್ತೆ ನಾನು ಮೈಸೂರಿನಲ್ಲಿ ಒಂದು 150-200 ಮನೆಗಳು ಕೊಡ್ತಾ ಇದ್ದೀನಿ ಮೇಡಮ್. ಮತ್ತೆ ರೆಗ್ಯುಲರ್ ಆಗಿ ಅವರೆಲ್ಲ ಮಿನಿಮಮ್ ಕೈ ತೋಟಕ್ಕೆ.
ಮೇಡಮ್ ಇದು ಚಿನ್ನ ಅಂತ, ಇದು ಕಪ್ಪು ಬಂಗಾರ ಅಂತ ಓಲ್ಡ್ ಹೆಸರು, ಇದು ಕಪ್ಪು ಬಂಗಾರ, ಕಪ್ಪು ಬಂಗಾರ
ಮತ್ತೆ ಮತ್ತೆ ಮೇಡಮ್ ಇದನ್ನ ಎರೆಹುಳುಗಳು ಜನ ಸಾಯಿಸಿ ಇದೆಲ್ಲ ಮಾಡಿದ್ರು.
ಟೆರೆಸ್ ಗಾರ್ಡನಿಂಗ್ ಮಾಡ್ಕೊಂಡಿದಾರೆ ನಮ್ಮ ಮನೆಯವರು.
ಹೌದೌದು.
ಇಲ್ಲ ಇಲ್ಲ ಮೇಡಮ್. ಮತ್ತೆ ಅವರು ಎಲ್ಲ ದೊಡ್ಡ ದೊಡ್ಡ ಇವರು ವಿಲ್ಲಗಳು ಇತ್ತು, ದೊಡ್ಡ ದೊಡ್ಡ ಮನೆ, ನಮ್ಮ ಚಿಕ್ಕ ಮನೆಗಳೆಲ್ಲ ಶ್ರೀಮಂತರಲ್ವಾ, ಒಂದು ದೊಡ್ಡದೇ ಮನೆ ಇರ್ತದೆ.
ನಮಸ್ತೆ ನೋಡಿ ಮೇಡಮ್. ಈಗ ಮತ್ತೆ ನಾವಿಲ್ಲೇ ಊಟ ಒಂಚೂರು ಸ್ಮೆಲ್ ಇರ್ತದೆ,
ಒಂದ್ಸರಿ ತಗೊಂಡ್ರೆ ಅರ್ಧ ಟನ್
ಮತ್ತೆ
ಒಂದು ಯೂರಿಯಾ ತೋರಿಸಿ, ಒಂದು
ತಗೋತಾರೆ
ಸಾಮಾನ್ಯವಾಗಿ ಅವ್ರಿಗೆಲ್ಲ ಜಮೀನು ಇರ್ತದೆ.
ಪಳ್ಳೆ ತೋರಿಸಿ, ಒಂದು ನೊಣ ತೋರಿಸಿ, ಮತ್ತೆ ತಿಪ್ಪೆ ಹತ್ರ ಹೋಗ್ಬಿಟ್ಟು ಇನ್ನು ತಿಪ್ಪೆಗೆ ಹೋಗ್ಬಿಟ್ಟು ಸ್ವಲ್ಪ ಹೆಂಗನ್ನಿ ಇಲ್ಲಿ ಊಟ ಮಾಡಿದ್ರೆ ಏನು ತೊಂದರೆ ಇದೆ ಅವ್ರಿಗೆ.
ಅವ್ರ ಜಮೀನಿಗೆ ಇಲ್ಲಿ ಮನೆ ಗೊತ್ತಿರ್ತಾರೆ, ಜಮೀನಿಗೆ ಆರ್ಡರ್ ಮಾಡ್ತಾರೆ ನನ್ನ ಗೊಬ್ಬರನ. 90 ಭಾಗ ಒಂದು 200 ಜನದಲ್ಲಿ ಒಂದು 50-80 ಜಮೀನೇ ಇದೆ ಅವ್ರಿಗೆ.
ಇಲ್ಲ ಇಲ್ಲ, ಸ್ಮೆಲ್ಲೇ ಇಲ್ವಲ್ಲ.
ಈಗ ಇರುವೆಗೆ ಏನ್ ಮಾಡ್ತೀವಿ?
ಅವ್ರಿಗೆಲ್ಲ. ಮತ್ತೆ ಬೆಂಗಳೂರಲ್ಲಿ ಒಂದು 9 ಏರಿಯಾ
ಪೆಸ್ಟಿಸೈಡ್ ಮಾಡ್ತೀನಿ ನಾನು, ಅಗ್ನೇಯಾಸ್ತ್ರ ಮತ್ತೆ
ಅಗ್ನಿಅಸ್ತ್ರ ಅಂತ ಮಾಡ್ತಾರೆ.
ಬೆಳ್ಳುಳ್ಳಿ ಮೆಣಸಿನಕಾಯಿ ರೋಗ ಸೊಪ್ಪು ಗೋಮೂತ್ರ
ರಾಜ್ಯದಲ್ಲಿ ಎಲ್ಲ ಕಡೆ ಉಂಡೆ ಮಾಡಿದ್ದೀನಿ, ಉಂಡೆ ಕುದಿಸ್ಬಿಟ್ಟು ಬೇವಿನ ಸೊಪ್ಪು ಕುದಿಸ್ಬಿಟ್ಟು ಸ್ಪ್ರೇ ಕೊಟ್ಬಿಡಿ ಬಾರ್ಡ್ರಿಗೆ, ಇಲ್ಲಿಗೆ ಬೇಡಿ, ಬಾರ್ಡ್ರ್ ಕೊಡಿ ಬಿಡಿ, ಇಲ್ಲೇ ಊಟ ಮಾಡೋದು ನಾವು ಒಂಚೂರು ಕಾಯಿಲೆ ತೋರಿಸಿ ಮೇಡಮ್.
ತೋರಿಸಿ ಅದನ್ನ ನಾಡು ಇದ್ದಂಗೆ ಅದೇ
ಇದು ಘನಾಮೃತ ಅಂತ ಮೇಡಮ್, ಇದು ನಾನೇ ಕಂಡುಹಿಡ್ತಾ ಇರೋದು. ಅಲ್ಲ ರಿಯಾಲಿಟಿ ಯಾವ್ದು ಒಂಚೂರು ವಾಸನೆ ಇರಲ್ಲ. ಇದಕ್ಕೆ 12 ಮೆಟೀರಿಯಲ್ ಹಾಕಿದ್ದೀನಿ, ಇದು ಕೊಡೋಕೆ ಆಗಲ್ಲ, ಎಷ್ಟಿದ್ರು ಚೆನ್ನಾಗೋಗುತ್ತೆ ಇದು. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಹೋಗುತ್ತೆ, ಇಂಟರ್ ಸ್ಟೇಟ್ಗೆಲ್ಲ ಹೋಗುತ್ತೆ. ಯಾವ್ದಲ್ಲಿ
ಎರೆಜಲ ಎರೆಜಲ ಎರೆಜಲ.
ಪಾಟ್ಗಳಿದೆ, ಪಾಟ್ಗಳು ಸಿಟಿ ಅವ್ರಿಗೆ, ಸಿಟಿ ಅವ್ರಿಗೆ ಇದು, ಹಳ್ಳಿಯವ್ರಿಗೆಲ್ಲ.
ಇದಕ್ಕೆ ಡೈರೆಕ್ಷನ್ ಶಿವಣ್ಣ
ಇದು ನೆಲದಲ್ಲೇ ಮಾಡೋದು. ಇದು ಪಾಟ್ ಇದೆ, ಪಾಟ್ಗೆ 2 ಉಂಡೆ ಹಾಕಿ ಸಾಕು ಇದಕ್ಕೆ ಮೇಡಮ್. ಇದು ದುಡ್ಡಿಲ್ಲ, ತೊಟ್ಟಿ ಕಟ್ಟಕ್ಕಾಗಲ್ಲ ಬಂದ್ರೆ ಚಪ್ರ ಹಾಕಳತ್ತ ಈ ತರ ಬಡಿ ಅಂತೀನಿ.
ಗೊಬ್ಬರ
Vitamin tablet
ಇಲ್ಲಿ ಬರೀ ಹುಳ ಈಗ ಈಗ ನೋಡಿ ಮತ್ತೆ ಕರಗಲ್ಲ ಇದು.
ನ್ಯಾಚುರಲ್. ಅಲ್ಲಿ ನಿನ್ನೆ ಇಲ್ಲಿ 10 ಕೆಜಿ ಈಗ 10 ಕೆಜಿ ಬರ್ತಾ ಇದ್ದಾರೆ.
ಇಲ್ಲ ಇನ್ನೂ ಒಂದು ಮಾಡ್ಬೋದು, ಇದಕ್ಕೆ ಒಂದು ಟಬ್ಗೆ ಹಾಕ್ಬಿಟ್ಟು ನೀರು ಹಾಕಿದ್ರೆ ಒಂಥರ ಲಿಕ್ವಿಡ್ ಬರ್ತದೆ ಬ್ರೌನ್ ಕಲರ್, ಅದು ತೆಗೆದು ತೆಗೆದು ಹಾಕ್ತಾ ಇರೋದು ಒಂದು ವಾರ.
ಈಗ ಮಧ್ಯಾಹ್ನ ನಿಮ್ ಇದಕ್ಕೆ ಕ್ಯಾನ್ಸಲ್ ಮಾಡಿದ್ದೀನಿ, ಮಧ್ಯಾಹ್ನ ಮೀಟಿಂಗ್ ಮುಗಿಸ್ಕೊಂಡ್ ಲಿಕ್ವಿಡ್ ವೈಟ್ ಬಂದ್ಮೇಲೆ ಇದ್ರ ಸಾರಾಂಶ ಮುಗೀತು.
ದಿನಕ್ಕೆ ಮಿನಿಮಮ್ 4-5 ಕಾರ್ ಬಂದೇ ಬರ್ತದೆ ಮಿನಿಮಮ್.
ಆವಾಗ ತಗೋ ಊಟ ಹಾಕಿದೆ, ಕರಗಲ್ಲ ಇದು.
ಮತ್ತೆ ಎಲ್ಲ ಕ್ಲಾಸ್ 1 ಆಫೀಸರ್ಸ್ ದೊಡ್ಡ ದೊಡ್ಡ ಇವರು.
ಏನ್ ಮೆಟೀರಿಯಲ್ ಬೇಸ್ ಈಗ ಬೇಕಲ್ಲ, ಹೋಮ್ ಗಾರ್ಡನಿಂಗ್ ತರ ಟೆರೆಸ್ ಗಾರ್ಡನಿಂಗ್ ಅದಕ್ಕೆಲ್ಲ ಇದನ್ನೇ ಹಾಕೋದು.
ಬೇಸ್ ಮೆಟೀರಿಯಲ್ ಅಂದ್ರೆ ಇದಕ್ಕೆ ಮೇಡಮ್ ಎಲ್ಲ ಎಲ್ಲ ಮಾಡ್ತಾರೆ. ಕುರಿ ಪಿಕ್ಕೆ, ಮೊಲದ ಪಿಕ್ಕೆ, ರೇಷ್ಮೆ ಹುಳದ ಪಿಕ್ಕೆ, ಕತ್ತೆ ಲದ್ದಿ.
ಹೌದು.
ಬನ್ನಿ ಮೇಡಮ್, ಇದೆಲ್ಲ ನೋಡಿ ಇದೆಯಲ್ವಾ, ಇದೆಲ್ಲ ರೆಡಿ ಆಗಿದೆ.
ಹಣ್ಣುಗಳ ರಸ ಮತ್ತೆ ದ್ವಿದಳ ಸೊಪ್ಪುಗಳು,
ಇದು ಎಲ್ಲ ಹುಳ ಎಲ್ಲಿ ಬೇಕಾದ್ರೂ ಹುಳ ಇದೆ.
ಇಲ್ಲೂ ಹುಳ ಸಗಣಿ ಕಡ್ಡಿ.
ಈಗ ಹುಳ ಎಷ್ಟು ಕೆಜಿ? 200 ರೂಪಾಯಿ. ಇಲ್ಲಿ ಎತ್ತು ಬಿಟ್ಟಿದ್ರೆ ಅದೇ ಸ್ವಲ್ಪ ಇದೆಲ್ಲ ಸೇರಿ ಒಂದು 2 ಕೆಜಿ ಬರ್ಬೋದು.
ವೇಟ್ಲೆಸ್ ಎಷ್ಟು ಗೊಬ್ಬರ ಇದೆಲ್ಲ
70ರಿಂದ 80 ಉಂಡೆ.
ತೂಕ ಬರಲ್ಲ, ವೆಯ್ಟ್ ನೋಡಿ.
ಹಾಳು ಕೊಟ್ಟೋಗಿರ್ತವೆ.
ಮತ್ತೆ ಸಿಟಿನಲ್ಲಿ ಏನು ನೋಡಿ ನೋಡಿ ಅಂದ್ರೆ ನಮ್ದೇ ರಿಸರ್ಚ್ ನೋಡಿ.
ಇದು ನಿಮ್ದೇ ರಿಸರ್ಚ್?
ಅಂದ್ರೆ
ನೋಡಿ, ಈ ತ್ಯಾಜ್ಯ ಇದೆಯಲ್ಲ ಮೇಡಮ್, ಇದು ಇನ್ನೊಂದು 3 ದಿನ ಬಿಟ್ಕೊ ಬನ್ನಿ, ನಿಮ್ಗೆ ಹಿಂಗೆ ಕಾಣ್ತದೆ.
ಘನ ಜೀವಾಮೃತ 4 ಪ್ರಾಡಕ್ಟ್ ಹಾಕಿ ಕೊಟ್ಟಿದ್ರು.
ಹಿಂಗೆ ಈ ತ್ಯಾಜ್ಯ ಇದಲ್ವಾ, ಇಲ್ಲಿ ಇಲ್ಲಿ ತ್ಯಾಜ್ಯ ತೋರಿಸಿ, ಇಲ್ಲಿ ಎಲ್ಲ ನೋಡಿ,
ನಾ ಏನ್ ಮಾಡಿದೆ, ಒಂದೊಂದು ಅಡಿಷನ್ ಮಾಡ್ಕೋದೆ. ಒಂದ್ಸರಿ ಕುರಿ ಪಿಕ್ಕೆ ಹಾಕೊಟ್ಟು ಕೊಡೋದು, ಒಂದ್ಸರಿ ಮೊಲದ ಪಿಕ್ಕೆ ಹಾಕೊಡೋದು, ಎರಡು ಮಾಡ್ಕೊ. ಆಮೇಲೆ ಒಂದು ಲೆವೆಲ್ ನಿಂತು
ಹುಲ್ಲೆಲ್ಲ ತಿಂದ್ಬಿಟ್ಟಿದ್ದು.
ಎಲ್ಲ ನೋಡಿ. ಈಗ
ಚೆನ್ನಾಗಿ ಚೆನ್ನಾಗಿ ಒಂದು ಫೈನಲ್ ಆಗಿ ಕೊಟ್ಟು ಒಬ್ರಿಗೆ ಪ್ರಯೋಗ ಮಾಡಿದೆ, ಚೆನ್ನಾಗಿದ್ರೆ ಪಾರ್ಟಿಗಳು ತಿರ್ಗಾಡ್ದೋಗಿದ್ರೆ ಬೇಗ ಸ್ಪ್ರೆಡ್
ಈಗ ಅವ್ರು ಬಂದ್ರೆ ಇಲ್ಲ ತಿರ್ಗಾಡ್ಕೊಟ್ರೆ ಈಗ
ಇವಾಗ ಹೊರಗಡೆ ಎಲ್ಲ
ಆಗುತ್ತೆ.
ಈಗ
ಈಗ ಒಂದ್ಸರಿ
ಹೋಯ್ತಿದ್ರು ನನ್
ಎಲ್ಲಾದ್ರೂ ಟಚ್
ಪಕ್ಕ
ಎಲ್ಲ
ಮಾಡ್ಬಿಟ್ಟು
ಪಕ್ಕ ಸ್ವಲ್ಪ ಹುಳ ಡೆಪ್ತ್ ಹೋಗುತ್ತೆ
ಇವಾಗ ಯೂನಿವರ್ಸಿಟಿನಲ್ಲಿ ರಿಸರ್ಚ್ ಮಾಡ್ತಾರೆ, ಸೈಂಟಿಸ್ಟ್ಗಳು ಮಾಡ್ತಾರೆ.
ನೋಡ್ಕೊಳ್ಳಿ ಹೇಗೇನೆ ನೋಡಿ.
ಇವರು ನೋಡಿ.
ಮತ್ತೆ ಇನ್ನೊಂದು ಮೇಡಮ್, ಈಗ ಕಸ್ಟಮರ್ ತಗೊಳ್ತಾರೆ, ರಿಸಲ್ಟ್ ಇದ್ರೆ ತಗೊಳ್ಳಲ್ಲ.
ಮೇಡಮ್ ದಿನದ ಅದೇ ಅದು ರಾಂಗ್ ಇನ್ಫಾರ್ಮೇಶನ್.
ಈಗ ನೀವು ತಗೊಳ್ತಾ ಇದ್ದೀರಿ ಅನ್ಕೊಳ್ಳಿ, ಇಲ್ಲ ಚೆನ್ನಾಗಿಲ್ಲ ಅಂದ್ರೆ ಯಾಕೆ ತಗೋತೀರಿ, ಬೈತಾರೆ ನಮ್ಗೆ, ಚೆನ್ನಾಗಿ ಬಂದಿಲ್ಲಪ್ಪ ಅಂತೀರಾ.
ಇದು ಹುಳ ಎಷ್ಟು ಬಿಟ್ಟಿದೆ ಅದ್ರ ಮೇಲೆ ಡಿಪೆಂಡ್. ಇಲ್ಲಿ 100 ಕೆಜಿ ಇದೆ ಅನ್ಕೊಳ್ಳಿ, 150 ಕೆಜಿ ಗೊಬ್ಬರ. ಇದು ಪ್ರೊಸೀಜರ್ ಹೇಗೆ ಅಂದ್ರೆ 1 ಕೆಜಿ ಹುಳ ಇದ್ರೆ 1.5 ಕೆಜಿ ಪ್ರೊಡಕ್ಷನ್ ಪರ್ ಡೇ ಒಂದ್ ದಿನಕ್ಕೆ ಸರ್.
ಚೆನ್ನಾಗಿ ಹೋಯ್ತಾರೆ ಏನು ಚೆನ್ನಾಗಿದೆ ಮಾತೇ ಇಲ್ವಲ್ಲ, ಅದು ಎರಡು ಮಾತು ಬರೋದೇ ಇಲ್ಲ. ಜಾಸ್ತಿ ಎರಡನೇ ಪ್ರಶ್ನೆ ಚೆನ್ನಾಗಿದೆಯಪ್ಪ ಅದನ್ನ ಕೊಡಪ್ಪ ಅಂತೀರಿ ನೀವು.
ಅದು ತೂಕದ 1.5 ಪಟ್ಟು ಸಗಣಿ ತಗೊಳ್ತಾರೆ ಮೇಡಮ್.
ಈಗ ನನ್ನ ಮೆಟಲ್ ಎಲ್ಲ ಕೊಟ್ಟು ಸಗಣಿ ತಗೊಳ್ತಾರೆ ಮೇಡಮ್. ಈಗ ಒಳ್ಳೊಳ್ಳೆ ಆಫೀಸರ್ಸ್ ನನ್ನಿಂದ 1 ಕೆಜಿ ಹುಳ ಬಿಟ್ಟ ಅನ್ಕೊಳ್ಳಿ,
ಸಗಣಿ ಗೋಮೂತ್ರ ಎಲ್ಲ ತಗೊಂಡೋಗ್ತಾರೆ.
2 ಲಕ್ಷ 4 4 ಕಾರ್ ಇರ್ತಾರೆ ಅವರು.
ನಿಮ್ಮ ಮೈಂಡ್ ಏನೋ 1.5 ಕೆಜಿ ಗೊಬ್ಬರ ಆಗಿದೆ ಅಂತ ಜನ ಈಗ ಒಂದು ಹಸು ಇದೆ, ಒಂದ್ ಮಕ್ಳು ತಪ್ಪನೆ ಹಾಕ್ಲೇಬೇಕು, ಅದು ಊಟ ಹಾಕ್ಕೊಟ್ರೆ ಅವರವರ 10 ಲೀಟರ್ ಸಗಣಿ ಹಾಕ್ಲೇಬೇಕು ಕಂಪಲ್ಸರಿ.
ನಮ್ಮೂರಲ್ಲಿ ಸ್ವಲ್ಪ ಜನ ಹಿಂಗ್ ಮುಖ ಮುಚ್ಕೊತಾರೆ ವಾಸನೆ ಅಂತ, ಏನು ಮಾಡೋಕ್ಕಾಗಲ್ಲ ಅದು. ಇದು
ಇನ್ನೊಂದ್ಸಲ ಹೇಳಿ, ಯಾವ್ದು ಇದೇನು ಅಂತ ಹೆಸರಿಟ್ಟಿದ್ದೀರಿ?
ಇದು ಘನಾಮೃತ ಘನ ಅಮೃತ.
ನೋಡಿ ಮೇಡಮ್, ಹಾಗೆ ನೋಡಿ ಮೇಡಮ್, ಇಲ್ಲಿ
ಈ ತರ ಶಿವಣ್ಣವರು ಮಂಡ್ಯ ಜಿಲ್ಲೆನಲ್ಲೂ ಎಷ್ಟಿದೆ?
ನೋಡಿ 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 ಮೇಡಮ್, ಇದಕ್ಕೆ ನೋಡಿ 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 ಇದಕ್ಕೆ ಮೇಡಮ್ ದೇಸಿ ಹಸು ಮಾಡ್ತಾ ಇದಾರೆ ಸುಮಾರು ಜನ.
ಹೊಸದಾಗಿ ಒಬ್ಬೊಬ್ರು ಮಾಡ್ತಾನೆ ಇದ್ದಾರೆ.
ಮತ್ತೆ ಕಡಲೆ ಹಿಟ್ಟು, ಮೊಳಕೆ ಕಾಳು, ಕುರಿ ಪಿಕ್ಕೆ, ಮೊಲದ ಪಿಕ್ಕೆ, ಮತ್ತೆ ರೇಷ್ಮೆ ಹುಳದ ಪಿಕ್ಕೆ, ಕತ್ತೆಲದ್ದಿ, ಮತ್ತೆ ಸೊಪ್ಪುಗಳ ರಸ, ಹಣ್ಣುಗಳ ರಸ,
ಮೇಡಮ್. ಮತ್ತೆ ನಮ್ದು ಕಮರ್ಷಿಯಲ್ ಇಲ್ಲ, ಕಮರ್ಷಿಯಲ್ ಏನಂದ್ರೆ ನೀವು ಕೇಳ್ತಾ ಇದ್ರೆ ಕೊಡ್ತೀನಿ ಬಿಟ್ಟು ನಮ್ದೆಲ್ಲ ಎಂಟಿ ಚೀಲಗಳು ಬ್ರ್ಯಾಂಡ್ ಮಾಡಿಲ್ಲ.
ಇದು ಒಂಥರ
ಮತ್ತೆ ತರಬೇತಿ ಅಂತ ದೊಡ್ಡದಾಗಿ
ಮತ್ತೆ
ಕ್ಯಾಪ್ಸೂಲ್ಸ್
ಹಾಕಿದೀನಿ ಬೋರ್ಡ್.
ಕ್ಯಾಪ್ಸೂಲ್.
ವಿಟಮಿನ್ ಟ್ಯಾಬ್ಲೆಟ್.
ಹಾ ಮಾಡ್ತೀವಿ.
ಹಾಂ ಮೇಡಮ್, ಟ್ಯಾಬ್ಲೆಟ್ ಥರ ಎಲ್ಲ ಗೊಬ್ಬರನೇ ಅಂದ್ರೆ
ಅವ್ರ ವ್ಯವಸ್ಥೆ ಅಂದ್ರೆ ಹೇಳ್ಕೊಡ್ತೀವಿ
ಅಲ್ಲಿ ಬೋರ್ಡ್ ಹಾಕಿದೀವಿ, ಸ್ವಲ್ಪ ಜನ ಮಾಡ್ತಾರೆ ಹೇಳಲ್ಲ
ಸ್ವಲ್ಪ ಪ್ರಾಪರ್ ಆಗಿ. ಮತ್ತೆ
ನಮ್ಮ ಹತ್ರ ಎಲ್ಲ
ಅಂದ್ಬಿಟ್ಟು
ಇದನ್ನ ನೆರಳಲ್ಲಿ ಒಣಗಿಸ್ಬೇಕು ಮೇಡಮ್.
ಬರ್ತಾರಲ್ಲ ಬಂದು ಅಂತ ಏನಿಲ್ಲ, ಅವ್ರ ವ್ಯವಸ್ಥೆ
ಈ ಥರ ಉಂಡೆ ಕಟ್ಟಿ ನೆರಳಲ್ಲಿ ಒಣಗಿಸ್ತೀವಿ.
ಎಲ್ಲ ಉಚಿತ ತರಬೇತಿ
ಆಗ್ಬಿಟ್ಟು ಎಷ್ಟು ದಿನ ಬೇಕಾದ್ರೆ ಇಟ್ಟಿರ್ತೀವಿ.
ಅಲ್ಲ, ಇದನ್ನೆಲ್ಲ ಮಾಡಕ್ಕೆ ನೀವ್ ಇಬ್ರೇ ಮಾಡೋದಾ ಎಲ್ಲ?
ಇಬ್ಬರೇ ಇಬ್ಬರೇ ಇಬ್ಬರೇ
ಹೌದು.
ಬೇರೆ ಯಾರನ್ನು ಕರ್ಕಂಡ್ರೆ
ಮೇಡಮ್. ಮತ್ತೆ ನನ್ನ ಮಗ
ಅಲ್ಲ, ಆದ್ರೂನು ಇನ್ನ ಒಂದ್ ಸ್ವಲ್ಪ ಇಟ್ಕೋಬೇಕು ಹಂಗಾದ್ರೆ.
ಅಲ್ಲಲ್ಲ ಮೇಡಮ್, ಅಲ್ಲಲ್ಲ ಮೇಡಮ್, ಈಗ ಈ ಕೆಲ್ಸಕ್ಕೆ ಇಬ್ರಿಗೆ ಅಲ್ಲಲ್ಲ ಮೇಡಮ್, ಕೆಲ್ಸಕ್ಕಿದ್ದಾರೆ.
ಮೇಡಮ್ ನಮ್ಮಲ್ಲಿ ಇಲ್ಲೂ ಕೆಲ್ಸಕ್ ಬರಲ್ಲ, ಇಲ್ಲಿ ನಮ್ಮಲ್ಲಿ ಈ ಸಗಣಿ ಕೆಲ್ಸಕ್ ಬರಲ್ಲ,
ಕೆಲ್ಸಕ್ಕೆ ಅಂದ್ರೆ ಇದಕ್ಕೆ ಕರ್ಕೊಳ್ಳಲ್ಲ, ಬೇರೆ ಕೆಲ್ಸಕ್ಕೆ ಕರ್ಕೊಳ್ತೀವಿ, ಗೊಬ್ಬರ ತೆಗೆದ್ ಕರ್ಕೊತೇವೆ.
ಗೊಬ್ಬರ ತುಂಬಕ್ಕೆ ಅದಕ್ಕೆಲ್ಲ ಕರ್ಕತೀವಿ.
ಇದು ಇದು ಇದಕ್ಕೆ ಕರ್ಕೊಳ್ಳಲ್ಲ
ಈ ತರ ಎಲ್ಲ ಮಾಡಕ್ ಬರಲ್ಲ. ಕೈ ಸಗಣಿ ಆಗ್ಬಿಡ್ತದಲ್ಲ ಮೇಡಮ್, ಅದಕ್ ಬರಲ್ಲ. ಗೊಬ್ಬರ ತುಂಬಿ ಮೂಟೆ ಎತ್ತಾಕ್ ಬರ್ತಾರೆ.
ಮೇಡಮ್. ಗೊಬ್ಬರ ಕರ್ಕೊಳ್ತೀವಿ, ಗೊಬ್ಬರ ಹೊಡಿಕೆಲ್ಲ ಕರ್ಕೊಳ್ತೀವಿ. ಈಗ ಅಡ್ಗೆಗೆ ನೀವು ತರಕಾರಿ ತರಿಸ್ತೀರಿ, ಅಡ್ಗೆ ನೀವು ಮಾಡ್ತಾ ಇದೀರ ಅಂತ ಲೇಬರ್ ಕೈಲಿ ಅಡ್ಗೆ ಮಾಡಿಸ್ತಾ ಇಲ್ಲ ತಿಳ್ಕೊಳ್ಳಿ.
ನೀವು
ಈಗ ನೀವು ಈಗ ತರಕಾರಿ ತರೋರು ಇದಾರೆ, ಎಣ್ಣೆ ತರೋರು ಎಲ್ಲ ತಂದು ಕೊಡ್ತಾ ಇದಾರೆ ನಮ್ಗೆ.
ನೀವು ಶೆಫ್ ಈಗ.
ನಮ್ ಕೈಲಿ ಅದೆಲ್ಲ ತರಕ್ಕಾಗಲ್ಲ. ಅಡ್ಗೆ ಮಾತ್ರ ಇವರೇ ಮಾಡ್ಬೇಕು.
ಅಡ್ಗೆ ಮಾಡೋರ್ ನಾವು.
ಅಡ್ಗೆ ನಾವ್ ಇಬ್ಬರೇ ಕೈಲಿ ಆಗ್ಬೇಕು. ಹುಳ ತೆಗೆದ್ ನಾವು ನೀರ್ ಹಾಕಿ ಅಂದ್ರೆ ಬೇರೆ ಬಿಟ್ರೆ ಹಿಂಗ್ ಹಾಕ್ತೀವಿ ನೋಡಿ, ನೀರ್ ಹಾಕಿದೀನಿ ನೋಡಿ, ಇದೇ ತೇವಾಂಶ. ಬೇರೆಯವ್ರು ಇಟ್ಬಿಡ್ತಾರೆ, ನಲ್ಲಿ ಇಟ್ಕೊಂಡು ನಿಂತ್ಕೊತಾರೆ, ಟೈಮ್ ಪಾಸ್ ಮಾಡಲ್ಲ ಅವರು. ಇದು ಸೆನ್ಸಿಟಿವ್ ವರ್ಕ್ ಮೇಡಮ್ ಇದು.
ಹಾ ಹಾ, ಅದ್ ನನ್ಗೆ ಇನ್ಫಾರ್ಮೇಶನ್.
ನೋಡಿ ಮೇಡಮ್, ಇದೆಲ್ಲ ಲಿಂಕ್ ಆಗಿ ಇಲ್ಲಿ ಬರ್ತದೆ. ಎರೆ ಜಲ ಇದು ಮಾಡಿ ಡ್ರಾಪ್ ಡ್ರಾಪ್ ಬೀಳ್ತದೆ. ಇದಕ್ಕೆಲ್ಲ ಎರೆಹುಳ ತುಂಬಿ ಇದು ಮಾಡಿದ ಸಿಸ್ಟಮ್ ತೋರಿಸ್ಕೊಡ್ತೀನಿ ಅಲ್ಲಿ ಬೇಕಾದ್ರೆ. ಹಾಂ ಸರಿ ಮೇಡಮ್, ನೋಡಿ ಹತ್ಲಿಕ್ಕೆ ಆಗುತ್ತೆ ಇಲ್ಲಿ. ಬನ್ನಿ ಬನ್ನಿ ಮೇಡಮ್, ಇದು ತುಂಬಾ ತುಂಬಾ ಇದೆ. ಇದು ಇವರೇ ಸ್ವಲ್ಪ ರೈತರುಗಳು ಬನ್ನಿ, ತುಂಬಾ ಇದಿದೆ. ಇಲ್ಲಿ ಬನ್ನಿ, ಇಲ್ಲಿ ಕಲೆ, ಈ ಕಲೆ ಬನ್ನಿ. ನೋಡಿ ಇವ್ರೆ ಎಷ್ಟು ಸಿಸ್ಟಮ್ ಇದೆ ಅಂದ್ರೆ. ಇನ್ನೊಬ್ಬ ಬನ್ನಿ ಸರ್ ನೀವು. ನೋಡಿ ಮೇಡಮ್, ಇದ್ರ ಜಲ ಅಲ್ಲಿ ಬರ್ತದೆ ನೋಡ್ಕೊಳ್ಳಿ. ಇದು ನೋಡಕ್ಕೆ ಈ ತರ ಇದೆಯಲ್ವಾ ನೋಡಿ, ಹುಳಗಳು ಎಷ್ಟಿದೆ ನೋಡಿ.
ಇದ್ರದ್ದು ಮೇಲ್ಗಡೆದು ವಾಶ್ ಆಗಿ
ಇದ್ರ ವಾಸ ಏನ್ ಮಾಡ್ತಾ ಒಂದೊಂದು ದನಿನೇ ಬೀಳ್ತದೆ ನೋಡಿ. ತೇವಾಂಶ ಎಷ್ಟು ಇರ್ಬೇಕು ಮೇಡಮ್?
ನೀರ್ ಹಾಕ್ತಿರಲ್ಲ.
ನೀರು ತೇವಾಂಶ ಮೇಂಟೈನ್ ಮಾಡ್ಬೇಕು ಅಷ್ಟೇ, ಹೆಚ್ಚಿಗೆ ಹಾಕ್ಬಾರ್ದು, ಒಂದೊಂದು ದನಿನೇ ಬೀಳ್ಬೇಕು.
ಡೈಲಿ ಹಾಕ್ಬೇಕು.
ನೋಡಿ ಎಷ್ಟು ಹುಳ ಇದೆ ನೋಡಿ ನೋಡಿ ನೋಡಿ.
ಇದರಲ್ಲಿ ಏನೇನಿದೆ?
ಅಗ್ರಿಕಲ್ಚರ್ ವೇಸ್ಟ್ ಸಗಣಿ, ಎರೆಜಲ ಇದು ಮೇಡಮ್.
ಮಾಮೂಲಿ ನಡೀಲಿ ಚಗರ ಮತ್ತೆ ಚೀಲ ಅವೆಲ್ಲ
ಇದು 9 ಈಗ ಲ್ಯಾಬ ಕೊಟ್ಬಿಡಿ, 9 ಪೋಷಕಾಂಶ ಇದೆ. ಒಬ್ಬ ರೈತ ಆರಾಮ ಮಾಡ್ಕೋಬಹುದು. ಒಬ್ಬ ರೈತ ಏನಿದ್ರೆ ಮಾಡ್ಕೊ, ಇದು ಹೊಡ್ಕೊಂಡು ಗೊಬ್ಬರ ಹಾಕೊಂಡು ಅಗ್ನಿ ಸಪ್ರೇಟ್ ಮಾಡ್ಕೊಂಡು ಏನ್ ಅಗ್ರಿಕಲ್ಚರ್ ವೇಸ್ಟ್ ಸಗಣಿ ನೋಡಿ.
ಸೇಮ್ ಎರೆಹುಳಿಗೆ
ನೀವೆಲ್ಲ ಕೈ ಹಾಕಿ ಹುಳ ನೋಡಿ, ನೀವೆಲ್ಲ ಕೈ ಹಾಕಿ ಹುಳ ನೋಡಿ ನೋಡಿ.
ಈಸಿ. ಇದು ತುಂಬಾ
ಇದೆಲ್ಲ ಒಬ್ಬ ರೈತ ಏನಿಲ್ಲ ಒಂದು ಡ್ರಮ್ ತಗ ಮಾಡ್ಕೊಳ್ಳೋದು.
ನೆರಳು ಬೇಕಷ್ಟೇ.
ನೆರಳು ಬೇಡ ಮಾಡಿ ಎಲ್ಲಿ ಸರ್ ಒಂದು ದೂರ ಇಟ್ಕೊಂಡು ವಾಸನೆ ಇಲ್ಲ ನೋಡಿ.
ಮೇಲೆ ಇಟ್ಕೊಂಡು ಇದು ತುಂಬಾ ಈಸಿ.
ತುಂಬಾ ಇದು ಒಬ್ಬ ಮಾಡ್ಕೊಂಡ್ರೆ ನೋಡಿ 100 ಕೆಜಿ ಗೊಬ್ಬರ ಆಗ್ತು, ಹುಳ ಆಗ್ತು ನೋಡಿ. ನೀವು 2 ಕೆಜಿ ಹುಳ 100 ರೂಪಾಯಿ 1000 ರೂಪಾಯಿ ಖರ್ಚು ಮಾಡಿದ್ರೆ ಹುಳ ಡಬಲ್ ಆಗೋಗುತ್ತೆ ಇನ್ನೊಂದ್ ಸರಿಗೆ. ಮತ್ತೆ ನೋಡಿ ಬಂಗಾರ ಅಂತ ಗೊಬ್ಬರ ಆಗ್ತು
ತರಕಾರಿ ಕಾಳು ಮೂಳು ಎಲ್ಲ ಒಳಗೆ ಹಾಕೊಂಡು
ನೋಡಿ. ಏನ್ ಶ್ರಮನೇ ಇಲ್ಲ ಒಬ್ಬ ರೈತ. ಏನ್ ಮೇಡಮ್ ಏನ್ ಗೊತ್ತ ಮೇಡಮ್, ಏನ್ ಮಾಡ್ಬೇಕಾಗಿಲ್ಲ ರೈತ, ಸುಮ್ಮನೆ ಸ್ವಲ್ಪ ಕೆಲಸ ಮಾಡ್ಬೇಕಷ್ಟೇ. ಏನ್ ಮೆಕ್ಯಾನಿಸಮ್ ಇಲ್ಲ ಏನು
ಥ್ರೂ ಔಟ್ the year ಮಾಡ್ಬೋದು, ವರ್ಷ ಪೂರ್ತಿ.
ಅಂದ್ರೆ 2 ತಿಂಗಳು ಮುಗ್ದೋಗುತ್ತೆ ಮೇಡಮ್ ಇದು.
ಗೊಬ್ಬರ ಅಂದ್ರೆ ಕಳ್ಸಿರೋದು
ಇಲ್ಲ ಇಲ್ಲ, ಒಂದು 20 ದಿನ ಆಗಿರ್ಬೇಕು, 20 ದಿನ ಒಂದು ತಿಂಗಳಾಗಿರ್ಬೇಕು.
ಅಲ್ಲ,
ಸರ್, ಇದು ನೀವು 3 ತಿಂಗಳು ಒಂದ್ಸರಿ ಚೇಂಜ್
ನೋಡಿ ನೋಡಿ
ಇನ್ಕಮ್ ಅಂತ ಆಗುತ್ತೆ.
ಫ್ರೀ ಆಗಿದ್ದ ಎಲ್ಲ
ಬನ್ನಿ ಬನ್ನಿ ನೋಡಿ ನೋಡಿ, ಹಾಗೆ ಹಾಗೆ ನಿಂತ್ಕೊಂಡು ನೋಡಿ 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 ಎಲ್ಲ ಗೊಬ್ಬರ ಆಗಿದೆ ನೋಡಿ. ನೋಡ್ಕೊಳ್ಳಿ ಬನ್ನಿ ಬನ್ನಿ ನೋಡಿ ನೋಡಿ ಕೈ ಹಾಕಿ ನೋಡಿ, ಬಂಗಾರ ನೋಡಿ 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 ಹುಳುಗಳು ನೋಡಿ. ಎಲ್ಲಿ ಹುಳ ಇಲ್ಲ ಅಂದ್ರೆ ಗೊಬ್ಬರ ಅಲ್ಲ ಅದು. ಈಗ ಎರೆಹುಳು ಗೊಬ್ಬರ ಅಂದ್ರೆ ಏನ್ ತಿಳ್ಕೊಳ್ಳಿ, ಮೈನಾಗಿ ನೀವು ಕೈ ಹಾಕೋರು ಹುಳ ಇದ್ರೆ ಮಾತ್ರ ಎರೆಹುಳು ಗೊಬ್ಬರ, ಇಲ್ಲ ಅಂದ್ರೆ ಎರೆಹುಳು ಗೊಬ್ಬರ ಅಲ್ಲ ಅದು. ಏನೇ ಇರ್ಲಿ ನೀವು ಕೈ ಹಾಕ್ರೆ ಹುಳ ಸಿಗ್ಬೇಕು ಒಂದೊಂದು ಇಡೀ. ನೋಡಿ ಎಲ್ಲ ತಗೊಳ್ಳಿ ನೋಡಿ. ಏನ್ ಸೋಸ್ತೀರಿ ಇದನ್ನ? ಫಿಲ್ಟರ್ ಹಾಕಿ ಮಾಡ್ತೀರಾ? ಫಿಲ್ಟರ್ ಮಾಡೋ ಅವಶ್ಯಕತೆ ಏನಿದೆ ಮೇಡಮ್ ಇದಕ್ಕೆ? ನೀವು ಬೋಗಸ್ ಮಾಡಿದಾಗ ಮಾತ್ರ ಫಿಲ್ಟರ್ ಮಾಡ್ಬೇಕು. ತಿಂದಿರಲ್ಲ ಏನೋ ತುಂಬಿಡೋದು ಅರ್ಧ ಆದ್ಮೇಲೆ
ಶಿವಣ್ಣರ 3 ತಿಂಗಳು ಆಯ್ತದ ಡ್ರೈ ಆಗೋಕೆ?
ತಿಂಗಳಿಗೆ ಹೋಗ್ಬೇಡಿ ನೀವು, ತಿಂಗಳು ಬುಟ್ಟಾಕ್ಬೇಕು, ತಿಂಗಳ ಹುಳ ಬಿಡ್ಬೇಕು, ಹುಳ ತಿಂದಾಗಿದೆ ಸಗಣಿ ಮುಂದ್ಗಡೆ ಹುಲ್ಲ ಹಾಕ್ಬೇಕು, ಹಿಂದ್ಗಡೆ ಸಗಣಿ ಎತ್ತಬೇಕು. ಮುಂದ್ಗಡೆ ಹುಲ್ಲ ಹಾಕ್ಬಿಟ್ಟು ಎಷ್ಟು ತಿಂಗಳು ಅಂದ್ರೆ ಹೊಸ ತಿಂದು ಸಗಣಿ ಹಾಕ್ಬೇಕದು.
ಆಮೇಲೆ ಇಮಿಡಿಯೇಟ್ ಆಗಿ ಅಪ್ಲೈ ಮಾಡ್ಬೇಕಾ ಅಥವಾ ಎಷ್ಟು?
ಇಲ್ಲ ಇಲ್ಲ ಮೇಡಮ್, ಇದು ತೆಗಿವರೆಗೂ ಏನಿಲ್ಲ ಈಗ ಮೇಡಮ್. ಈಗ ಫಸ್ಟ್ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ದೋ, ಅರ್ಧ ಅಡಿ ಒಂದಡಿ ಸಗಣಿ ಹಾಕ್ದೋ, ನೀರು ಕೊಟ್ಟು, ಮತ್ತೆ ಅಗ್ರಿಕಲ್ಚರ್ ವೇಸ್ಟು, ಮತ್ತೆ ನೀರು ಕೊಟ್ಟು, ಮತ್ತೆ ಸಗಣಿ, ಮತ್ತೆ ಅಗ್ರಿಕಲ್ಚರ್ ವೇಸ್ಟು, ಮತ್ತೆ ಸಗಣಿ. ಇರಿ ಸಗಣಿ ಹಾಕ್ರಾ. ಆಮೇಲೆ ಡೈಲಿ ಒಂದ್ 2-3 ದಿನ 2-3 ದಿನ ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ಕೂಲ್ ಆಗುತ್ತೆ. ಕೈ ಹಾಕಿ ನೋಡಿ,
ಬಿಸಿ ಇರ್ಬಾರ್ದು.
ಬಿಸಿ ಇರಬಾರ್ದು, ಕೂಲ್ ಆಗಬೇಕು. ಕೂಲ್ ಆದ್ಮೇಲೆ ಹುಳ ತಂದ್ಬಿಟ್ಟು ಹುಳ ಬಿಟ್ಬಿಡಿ ಮೇಲೆ ಈ ಥರ.
ಬೇಸಿಗೆಯಲ್ಲಿ ಏನ್ ಮಾಡ್ತೀರಾ?
ನೀರು ಸ್ವಲ್ಪ ನೀರು ಜಾಸ್ತಿ ಕೊಡ್ತೀವಿ ಮೇಡಮ್.
ತುಂಬಾ ಶಾಖ ಇದ್ದಾಗ
ಟೆಂಪರೇಚರ್ ರೈಸ್ ಆಗಿ ನೋಡಿ, ಕೈ ಹಾಕಿ ಈ ಥರ ಇರ್ಬೇಕು ಮೇಡಮ್. ಈ ಥರ ಕೈ ಹಾಕಿ ನೋಡಪ್ಪ ಯಾರಾದ್ರು, ಕೈ ಹಾಕಿ ನೋಡಿ.
ಎಣ್ಣೆ.
ಇಲ್ಲಿ ಮುಟ್ಟಕ್ಕೆ ಎದುರ್ಕತ್ತಿರಲಿಲ್ಲ, ಅದಕ್ಕೆ ಮೆತ್ಕೊಂಡದ ಕೈಗ.
ಬನ್ನಿ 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 ಮೇಡಮ್. ಏಮ್ಮ ಅವ್ರಿಗೆ ಹೇಳ್ಬಿಟ್ಟು ಚೇರ್ ಒಬ್ಬ ರೈತ ದುಡ್ಡಿಲ್ಲ ಅದಿಲ್ಲ ಇಲ್ಲಿ ವ್ಯವಸ್ಥೆ ಇಲ್ಲ ಅನ್ಬಾರ್ದು. ಏನಿದೆ ಇಷ್ಟಾಗ್ಲಿದ್ರೆ ಅಷ್ಟಾಗ್ಲಿ ಹೇಳ್ಕೊಡ್ತೀನಿ ನಾನು. ಅಷ್ಟಾಗ್ಲಿದ್ರೆ ಡ್ರಮ್ಮಲ್ಲಿ ಮಾಡಿ, ಜಾಗ ಹಿಂಗ್ ಮಾಡಿ, ದುಡ್ಡಿತ್ತು ಹಂಗ್ ಮಾಡಿ. ಆಪ್ಷನ್ ಇರಬಾರ್ದು, ನಾ ಮಾಡೋಕ್ ಆಗಲ್ಲ ಅನ್ನೋ ಮಾತಿರ್ಬಾರ್ದು. ಈಗ ನಿಮ್ ಜಾಗ ಇಲ್ಲ ಡ್ರಮ್ಮಲ್ಲಿ ಮಾಡಿ, ಡ್ರಮ್ಗೂ ಕಷ್ಟ ಇಲ್ವಾ? ಒಂದ್ ಮೂರ್ಕಲ್ ಡ್ರಮ್ಮಲ್ಲಿ ಇಟ್ಕೊಳ್ಳಿ, ಒಂದ್ ಮೂರ್ಕಲ್ ಡ್ರಮ್ಮಲ್ಲಿ ಮಾಡ್ಕೊಂಡ್ರೆ ಹೋಗ್ತು. ಪ್ರಾಣಿ ಎಲ್ಲ ಇದೆ ಮೇಡಮ್, ಕತ್ತೆ ಇದೆ, ಮೊಲ ಇದೆ, ಕತ್ತೆ ಇದೆ, ಮೇಕೆ ಇದೆ, ನಾಟಿ ಹಸುಗಳು ಎಲ್ಲ ನಾಟಿ ನಮ್ದೇ ಇದೆಲ್ಲ.
ಸಮಗ್ರ ಕೃಷಿ ಮಾಡ್ತಾ ಇದ್ದೀವಿ.
ಹೌದು
ಈ ತರ ಇವ್ರು ಮಾಡ್ದಂಗೆ ಏನಾದ್ರು ಮಾಡ್ತಂದ್ರೆ ಅವ್ರು ಒಂದ್ ಎಕರೆ ಇಲ್ಲಿ ಅರ್ಧ ಎಕರೆ ಇಲ್ಲಿ ಕಾರಲ್ಲಿ ಓಡಾಡ್ತಾರೆ.
ಮೇಡಮ್. ನಮ್ಗೆ ಈಗ ಮಿನಿಮಮ್ 1 ಲ್ಯಾಕ್.
ಪಾಪ ಎಲ್ಲಿ ಓಡಾಡಕ್ ಟೈಮ್ ಇದೆ ಅವ್ರಿಗೆ?
ಇಲ್ಲ ಇಲ್ಲ ಮೇಡಮ್, ಹೋಗ್ತೇನೆ. ಇಲ್ಲ ಮೇಡಮ್, ಈಗ ನಮ್ಗೆ ಈ ತಿಂಗಳು 8 ಕಡೆ ಸನ್ಮಾನ ಆಗಿರೋದು, 8 ಕಡೆ.
ಹೋಗ್ತಾರೆ ಮೇಡಮ್, ಹೋಗ್ತಾರೆ.
ಈಗ ಸೋಮವಾರ ಇದು ಯಾವುದು ವಿದ್ಯಾವರ್ಧಕ ಕಾಲೇಜ್ಗೆ ಹೋಗ್ಬೇಕು. ಎಲ್ಲ ಕಾಲೇಜವರೆಲ್ಲ ಕರಿತಾರೆ, ಬೆಂಗಳೂರಲ್ಲಿ ಎಲ್ಲ ಕಾಲೇಜವ್ರು ಕರೀತಾರೆ, ಎಲ್ಲ ಡೊಮೆ ಮಾಡೋದು. ನನ್ನ ಒಂಥರ ಹೇಳಿದ್ರದು.
ಅಲ್ಲ, ನೀವು ಅದನ್ನ ಮಾಡಿ. ಈಗ ಶಿವಣ್ಣ, ನಾನು ಏನ್ ಸಜೆಸ್ಟ್ ಮಾಡ್ತೀನಿ ನಿಮ್ಗೆ, ನೀವು ಇನ್ ಪರ್ಸನ್ ಮಾಡೋದ್ ಬೇಡ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಆಲ್ರೆಡಿ ಒಂದು ಲೆವೆಲ್ ರೀಚ್ ಆಗ್ಬಿಟ್ಟಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ನೀವು ಇನ್ನ ಈ ತರದವ್ರನ್ನ ಹುಟ್ಟಾಕಕ್ಕೆ ಇದ್ ಮಾಡ್ಬೇಕು, ಟ್ರೈನಿಂಗ್ ಹೋಗ್ಬೇಕು, ಆ ತರ ಮಾಡ್ಬೇಕೇ ವಿನಃ ನೀವು ಖುದ್ದು ಮಾಡೋದನ್ನ ನಿಲ್ಸಿ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಅಲ್ಲಿ ನಿಲ್ಸಿ ಮಾಡ್ತಾ ಇದ್ದೀನಿ ಮೇಡಮ್, ಮಾಡಿದ್ದೀನಿ.
ಇದು ಅವ್ರಿಗೆ ಒಂದು ಡೆಮೋ ಬೇಕು.
ಅಲ್ಲ, ಅದು ಡೆಮೋ ಸರಿ, ಬಟ್ ಇದನ್ನ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ನೀವು ಮಾಡ್ಬೇಕು.
ಹೋಗಿದೆ ಹೋಗಿದೆ ಮೇಡಮ್, ಸಾಧ್ಯ ಆದಷ್ಟು ಹೋಗಿದೆ.
ಅಲ್ಲ, ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ನೀವು ಬೇರೆಯವ್ರಿಗೆ ಮಾಡಿಸಿ, ನೀವು ಬೇರೆ ಇನ್ನೊಂದ್ ಸ್ವಲ್ಪ
ಹೌದು.
ಬೇರೆ ಮೇಡಮ್.
ಈಗ ಮಾಸ್ಟರ್ ಟ್ರೈನರ್ ಆಗ್ಬೇಕು ಇವರು.
ಮೇಡಮ್ ಮೇಡಮ್ ಅಲ್ಲಿ ಏನಾಗುತ್ತೆ, ಅಲ್ಲಿ ಅದೇ ಸಮಸ್ಯೆ ಆಗ್ತಾ ಇರೋದು. ಲೇಬರ್ ಅಷ್ಟು ಸುಲಭವಾಗಿ ಸಿಗಲ್ಲ ಇಲ್ಲಿ. ಬೇರೆಯವ್ರು ಮಾಡಿಸ್ಬಿಟ್ರು ಸರಿಯಾಗಿ ಹ್ಯಾಂಡಲ್ ಮಾಡಲ್ಲ.
ಆತರ ಅಲ್ಲ ಸರ್, ಅಲ್ಲಲ್ಲೇ ಹಳ್ಳಿಗಳಲ್ಲಿ
ಮಾಡಲ್ಲ ಸರ್, ನಾವ್ ಹೇಳ್ತಾ ಇದೀವಲ್ಲ ಫ್ರೀಯಾಗಿ ಮಾಡ್ಕೊಳ್ಳಿ.
ಒಂದ್ ನಿಮಿಷ ಹೇಳ್ತೀನಿ, ರೈತರು ಸತ್ಯ ಹರಿಶ್ಚಂದ್ರರಲ್ಲ, ಇವ್ರಂಗೇನಾದ್ರೂ ಮಾತ್ರ ಬರಲ್ಲ ಮೇಡಮ್, ಬರಲ್ಲ ಇವ್ರು. ಮೇಡಮ್, ಇವ್ರು ಏನಾದ್ರು ಸಾಧಕರಾಗಿದ್ರೆ ಯಾರು ನಮ್ದೇ ಇವ್ರು ಮಾಡಿರ್ತೀವಿ ಮಟ್ಟಕ್ಕೆ ಬಂದ.
ಅಲ್ಲ ಅಲ್ಲ,
ಮೇಡಮ್, ಏನೇ ಆದ್ರೂ ಆಸಕ್ತಿ ಇರ್ತದಲ್ಲ ಅಂತವ್ರು ಇರ್ತಾರೆ, ಅವರೇ ಆಗಿ ಅವರೇ ಓನ್ ಆಗಿ ಬರ್ತಾ ಇರ್ತಾರೆ.
ಕೇಳ್ಕೊಂಡು ನಾವೇನು ಮಾಡಕ್ಕಾಗಲ್ಲ. ನಾವು ನಮ್ ಕೈ ಕೆಸರು ಮಾಡ್ಕೊಂಡ್ರೆ ಮುಂದಕ್ಕೆ ಹೋಗೋದು, ಹೆಸರು ಬರೋದು, ಸಾಧನೆ ಆಗೋದು.
ಈಗ ಮೇಡಮ್, ಎಷ್ಟು ಜನಕ್ಕೆ ಬೇಕಾದ್ರೂ ಗಂಡ ಹೆಂಡತಿ ರಾತ್ರಿ 10 ಗಂಟೆಗೆ ಹೇಳ್ಕೊಡ್ತಾರೆ. ಬರೋರು ಹೇಳದಲ್ಲ, ಮೂಗ್ ಮುಚ್ಕೊಂಡು ಹೋಗ್ತಾರೆ ಅಂತ.
ಮೇಡಮ್, ಮತ್ತೆ ಇಂಟ್ರೆಸ್ಟ್ ಇರೋರು ನಾವು ಹೋಗಿ ಅಲ್ಲಿ ಟ್ರೈನಿಂಗ್ ಕೊಟ್ಟು ಬರ್ತೀನಿ. ಇಂಟ್ರೆಸ್ಟ್ ಇದೆ ಅಂದ್ರೆ ಪ್ರಾಮಾಣಿಕ ಇದೆ ಅಂದ್ರೆ ಹೋಗ್ತೀನಿ ಅಲ್ಲಿ.
ದುಡ್ಡು ಕಾಸು ನಿರೀಕ್ಷೆ ಮಾಡಲ್ಲ.
ಅದು ಆಗಲ್ಲ. ಈಗ ನೋಡಿ, ಅದೇ ನಮ್ ತಪ್ಪು. ನಾನು 2003ರಲ್ಲಿ ಯುರೋಪ್ ದೇಶಕ್ಕೆ ಓದಕ್ ಹೋದಾಗ ಸ್ಟ್ರಾಬೆರಿ ಫಾರಮ್ ಕರ್ಕೊಂಡು ಹೋಗಿದ್ರು. ನಾವೆಲ್ಲ ಸ್ಟೂಡೆಂಟ್ಸ್ ಬನ್ನಿ, ಎಲ್ಲಾ ದೇಶದವರು ಬಂದಿದೀವಿ ಅಂತ. ನಾ ಫಾರಂ ನೋಡಿದ ತಕ್ಷಣ ನಮ್ದು ಮೆಂಟಾಲಿಟಿ ಇಂಡಿಯಾದಲ್ಲಿ ಹೋಗಿ ಎಲ್ಲ ಫಸ್ಟ್ ಟೈಮ್ ನೋಡಿದ್ದು ತಗೊಂಡ್ ಕಿತ್ವಿ, ಕಿತ್ಕೊಂಡ್ ತಿಂದ್ವಿ. ಲಾಸ್ಟ್ ಅಲ್ಲಿ ಬರುವಾಗ ಯಾರ್ಯಾರು ಎಷ್ಟೆಷ್ಟು ತಿಂದಿದ್ದೀರೋ ಅಷ್ಟು ದುಡ್ಡು ಕಟ್ಬಿಟ್ಟು ಹೋಗಿ ಅಂತ ರೈತ.
ಸರಿ ಸರಿ
ಆಮೇಲೆ ಅಲ್ಲೆಲ್ಲ ಹಿಂಗೆ ಗುಡ್ಡೆ ಹಾಕಿದ್ರು, ತಗೊಳ್ಳಿ 1/4 ಕೆಜಿ ಬೇಕಾ ಅರ್ಧ ಕೆಜಿ ಬೇಕಾ, ಅಲ್ಲಿ ಕೌಂಟ್ರ್ ಇದೆ, ದುಡ್ಡು ಪೇ ಮಾಡ್ಬಿಟ್ಟು. ಆ ಮೆಂಟಾಲಿಟಿ ಬಂದ್ರಷ್ಟೇ ರೈತರು. ಯಾಕೆ ನೀವು ದುಡ್ಡಿಲ್ಲ ಅಂತೀರಿ? ಅಲ್ಲ, ನೀವು ಅದು ಒಂದ್ ಸಮಯ ಅಲ್ವಾ, ಅರ್ಧ ಗಂಟೆ ಒಂದ್ ಗಂಟೆ ನೀವು ಅದ್ರಲ್ಲಿ ಈಗ ನಾವೆಲ್ಲ ಬಂದಿದೀವಿ, ಈಗ ಯಾಕೆ ಹೇಳ್ತಾ ಇದೀರಿ?
ಮೇಡಮ್, ಆಸಕ್ತಿ ಇರೋರ್ ಕಲೀಲಿ ಬಿಡು ಮೇಡಮ್. ಇವಾಗ
ಅದಕ್ಕೆ ಒಂದ್ ಬೆಲೆ ಅಂತ ಇರ್ಬೇಕಮ್ಮ.
ಬೆಲೆ ಮೇಡಮ್ ಈಗ ಇರಿ, ಅಲ್ಲ ಅಲ್ಲ, ಇರಿ ಇರಿ ಸರ್.
ದೇಶದಲ್ಲಿ ಬಿಟ್ಟಿಗೆ ಹೋಗಿ
ಈಗ ಮೇಡಮ್ ನಮ್ಗೆ ಸಬ್ಸಿಡಿ ಆಗಿದ್ದೀವಿ, ಏನಿಲ್ಲ, ತಿಂಗಳು 1 ಲಕ್ಷ ರೂಪಾಯಿ ಹಾಕ್ತಾರೆ ಸಾಕು ನಮ್ಗೆ. ನಮ್ಗೆ ಜಾಸ್ತಿ ಬೇಡ, ನಮ್ಗೆ 1 ಲಕ್ಷ ಮಿನಿಮಮ್.
ಮಾಡ್ಕೊಂಡು ಅವ್ರು ಟೈಮ್ ವೇಸ್ಟ್ ಮಾಡ್ಕೊಂಡು ಕಲಿಬೇಕು, ಇವ್ರ ಹತ್ರ ನೋಡ್ಬೇಕು ಅಂತ ಬರ್ತಾರಲ್ಲ, ಅದೇ ಒಂದ್ ಇದು.
ಅವರು ಬರ್ತಾರೆ, ನೀವು ಹೇಳ್ಕೊಡ್ತೀರಿ.
ಎಲ್ಲದಕ್ಕೂ ಒಂದ್ ಬೆಲೆ ಅಂತ
ನಾನು ಅಲ್ಲಿ ಸಾಯಂಕಾಲ ಮೇಲೆ ಮೇಡಮ್.
ಬೇಡ ಬೇಡ, ಆ ತರ ನಂಗೆ ಮನ್ಸಪ್ಪಲ್ಲ ಮೇಡಮ್.
ಮೇಡಮ್ ಇವಾಗ ಅವ್ರು ಥಿಂಗ್ಸ್ ತಗೊಂಡ್ ಹೋಗ್ತಾರಲ್ಲ, ಅದಕ್ಕೆ ಅಮೌಂಟ್ ತಗೋತೀವಿ ನಾವು, ಫ್ರೀ ಏನ್ ಕೊಡಲ್ಲ.
ಇಬ್ರು ಅವ್ರ ಮೇಡಮ್ ಹೇಳೋದು.
ಈಗ ಇಲ್ಲಿ ಬಂದು ನೋಡ ಅಂತದ್ದು ಮಾಡ, ಅದಕ್ಕೆ ಹೇಳ್ತಿಲ್ಲ, ನೀವು ಹೋಗ್ತಿರಲ್ಲ.
ಅಲ್ಲ, ಹೋದಾಗ ಕೊಡ್ತಾರೆ ಮೇಡಮ್, ಹೋದಾಗೆಲ್ಲ ಕೊಡ್ತಾರೆ.
ನಿಮ್ಮ ಒಂದ್ ಸೆಷನ್ಗೆ ಈ ತರ ನಮ್ ದೇಶದಲ್ಲಿ ಆ ತರ ಕಲ್ತಾಗ್ಲೇ ಯಾವ್ದಕ್ಕೆ ಆದ್ರೂ ಬೆಲೆ ಬರೋದು. ಹಂಗಾಗೆ
ಅಲ್ಲೆಲ್ಲ ಕೊಡ್ತಾರೆ ಮೇಡಮ್, ಅಲ್ಲಲ್ಲಿ ಕ್ಲಾಸ್ ಮಾಡ್ಕೋ ಎಲ್ಲ
ಸುತ್ತೂರಲ್ಲೆಲ್ಲ ಕ್ಲಾಸ್
ಇಲ್ಲ ಅಂದ್ರೆ ನಾನು ಹೇಳ್ತೀನಲ್ಲ, ನ್ಯಾಚುರಲ್ ಫಾರ್ಮಿಂಗ್ ಬೆಲೆ ಬರೋದು.
ಈ ಸುತ್ತೂರಿನಲ್ಲಿ ಮೇಡಮ್, ನಂಗೆ ಸುತ್ತೂರಿಂದ ಎಷ್ಟು ಹೆಲ್ಪ್ ಆಗಿದೆ ಸ್ವಾಮೀಜಿ ಎಲ್ಲ, ಪ್ರತಿ ಸಾರ ಪ್ರೈಸ್ ಸಿಗುತ್ತೆ ನನಗೆ ಸುತ್ತೂರು ಜಾತ್ರೆನಲ್ಲಿ.
ಜಾತ್ರೆ ಸ್ಟಾಲ್
ಯಾರಿಗೂ ಕೊಡಲ್ಲ, ನನಗೆ ಎರಡನೇ ಪ್ರೈಸ್ ಈ ಸಲ, ಹೋದ ಸಲ ಎರಡನೇ ಪ್ರೈಸ್. ಆಮೇಲೆ ನಮಗೆ ಸೈಂಟಿಸ್ಟ್ ಎಲ್ಲ ಬಂದು.
ಆಮೇಲೆ ಇನ್ನೊಂದ್ ಹೇಳ್ತೀರಲ್ಲ, ಸನ್ಮಾನ ರೆಕಗ್ನಿಷನ್ ಅಂತ, ಅದು ಬರೀ ನಿಮ್ಗೆ ಖುಷಿ ಪಡ್ಸಕ್ಕಲ್ಲ, ಜನಗಳಿಗೆ ಮಾಹಿತಿ ತಲುಪಲಿ ಅಂತ ಅಷ್ಟೇ. ಈ ತರ ಒಬ್ರು ಮಾಡ್ತಾ ಇದ್ದಾರೆ,
ಅವ್ರಿಗೂ ಪ್ರೇರಣೆ ಆಗ್ಲಿ ಅಂತ ಮುಂದಕ್ಕೆ. ಇವತ್ತು ಅವ್ರು ಕೊಟ್ಟವ್ರೆ, ನಾಳೆ ನಮಗ್ ಕೊಡ್ಲಿ ಅಂತ ಇದಾಗ್ಲಿ.
ತುಂಬಾ ಕಷ್ಟಕರವಾದ ಡಿಸಿಷನ್. ಈಗ ನಾನೇ ಒಂದ್ ಕೆಲ್ಸದಲ್ಲಿ ಇದೀನಿ, ಕೆಲ್ಸ ಎಲ್ಲಾ ಲಕ್ಸುರಿಗಳನ್ನ ಬಿಟ್ಟು ಈ ತರ ಬಂದ್ ಮಾಡ್ಬೇಕು ಅಂತಂದ್ರೆ ಅದು ಸಾಮಾನ್ಯ ನಿರ್ಧಾರ ಅಲ್ಲ. ಅದ ನಿಮ್ಮಂತವ್ರು ನೋಡಿದಾಗ ಒಂದು ಮೋಟಿವೇಶನ್ ಬರುತ್ತೆ.
ಸರಿ, ಹೊರಡೋಣ.
ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಗೋದಿಕ್ಕೆ. ಸಿಟಿಗೆಲ್ಲ 75 ರೂಪಾಯಿ ಕೊಡ್ತೀನಿ ಮೇಡಮ್. ಒಂದಿಷ್ಟು 10 ಮಾಡ್ಕೊಂಡು ಸ್ಪ್ರೇ ಮಾಡೋದು, ಒಂಚೂರು ಸ್ಮೆಲ್ ಬರಲ್ಲ ನೋಡಿ.
ಎಲ್ಲ ಬೆಳಗ್ಗೆ ಹೊಡಿಬೋದಾ?
ಪ್ರತಿ ಬೆಳಗ್ಗೆ 9 ಪರ್ಸೆಂಟ್ ಇಲ್ಲಿ ಲ್ಯಾಬ್ ಕೊಟ್ಬಿಟ್ಟಿದೆ, 9% ಇದೆ.
ಅದನ್ ಮಾಡ್ಸಿ. ಈಗ ನನ್ಗೆ ಯಾರು ಅಂತ ಗೊತ್ತಿಲ್ಲ ಶಿವಣ್ಣ, ನಾನು ಒಬ್ಬ ಯಾರೋ ಬೆಂಗಳೂರ್ ಕಸ್ಟಮರ್, ನಾನು ಯಾವ ಇದ್ರಲ್ಲಿ ತಗೋಬೇಕು? ನೀವು ಲ್ಯಾಬ್ ಟೆಸ್ಟ್ ಮಾಡಿಸಿ ಒಂದ್ ಇದನ್ ಮಾಡಿ, ಅಂಟಿಸಿ ಒಂದ್ ಬ್ರ್ಯಾಂಡಿಂಗ್ ಮಾಡಿ ಅಲ್ವಾ, ಅವಾಗ ಒಂದು ನಂಬಿಕೆ ಬರುತ್ತೆ.
ಇದೆ ಇದೆ ಮೇಡಮ್,
ಈಗ ಎಲ್ಲೋ ನೀವ್ ಹೇಳ್ತಾ ಇದೀರಿ ಬಾಯಲ್ಲಿ ಲ್ಯಾಬಲ್ಲಿ ಹಂಗ್ ಬಂತು ಹಿಂಗ್ ಬಂತು. ನನಗೂ ನಿಮ್ಗೂ ಗೊತ್ತೇ ಇಲ್ಲ, ಯಾರೋ ಒಬ್ರು ಕಸ್ಟಮರ್ ಇರ್ತಾರೆ. ನೀವ್ ಇದನ್ನ ತಗೊಂಡ ತಕ್ಷಣ ಹಿಂಗ್ ನೋಡ್ತೀನಿ, ನಂದೊಂದ್ ಗಾರ್ಡನ್ ಇದೆ, ಈಗ ಒಂದ್ ಲೀಟರ್ ತಗೋಬೇಕು, ಇದ್ರಲ್ಲಿ ಇಷ್ಟ ತರ ನ್ಯೂಟ್ರಿಷನ್ ಇದಿದೆ, ಒಂದ್ ಬ್ರ್ಯಾಂಡ್, ಏನೇ ಬ್ರ್ಯಾಂಡ್
ಬ್ರ್ಯಾಂಡ್ ಮತ್ತೆ ಅದ್ರದ್ದು ಏನಿದೆ
ಏನ್ ಪರ್ಸೆಂಟೇಜ್ ಹಾಕೋಬೇಕು ಅದನ್ನೆಲ್ಲ ಇಟ್ಬಿಟ್ರೆ ಜೊತೆ ಇನ್ಸ್ಟ್ರಕ್ಷನ್ ಇದ್ರೆ, ಅದ್ರ ಮೇಲೆ ಇನ್ಸ್ಟ್ರಕ್ಷನ್
ಹೌದೌದು, ಸರಿ ಸರಿ.
ಶಿವಣ್ಣ ಹೊರಡುವ, ನಿಮ್ದೆಲ್ಲ ಲೇಟ್ ಆದ್ ಯಾರದಲ್ಲೂ 10 ನಿಮಿಷದ ಮೇಲೆ ಇಲ್ಲ.
ಯಮ್ಮ.